ತಮ್ಮ ಅಳಲನ್ನ ಇದೇ ಏರಿಯಾದಲ್ಲಿ ಗುರುಗುಂಟೆಪಾಳ್ಯದಲ್ಲಿರುವಂಥ ಜನರು ತೋಡ್ಕೊಂಡಿದ್ದಾರೆ ಅಂತ ಹೇಳಿ. ಒಂದ್ ಕಡೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳಿ ಇದನ್ನ ಕಡೆಗಣಿಸ್ತಾ ಇದ್ದಾರಾ, ಅಥವಾ ಇದೇ ರಸ್ತೆಯಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಸಹ ಎಚ್ಚೆತ್ಕೊಳ್ಳದೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ವಾ ಅಂತ. ಇದೇನು ಕೇವಲ ಒಂದು ದಿನದ ಸಮಸ್ಯೆ ಅಲ್ಲ ಅಥವಾ ಒಂದು ವರ್ಷದ ಸಮಸ್ಯೆ ಅಲ್ಲ, ಸುಮಾರು 10 ವರ್ಷದಿಂದಲೂ ಸಹ ಇದೇ ರೀತಿಯಾಗಿ ಈ ರಸ್ತೆಗಳಿದಾವೆ ಅಂತ ಹೇಳಿ ಇಲ್ಲಿರುವಂಥ ಜನರು ಈಗಾಗಲೇ ಹೇಳ್ಕೊಂಡಿರೋದು ನೋಡಿದೀರ. ಅಭಿವೃದ್ಧಿಯನ್ನ ತಲೆಯಲ್ಲಿಟ್ಕೊಂಡು ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ, ಅಥವಾ ಜನರ ಕಣ್ಣಿಗೆ ಕಾಣಿಸುವ ರೀತಿಯಲ್ಲಿ ಕೆಲಸಗಳಾಗ್ತಾ ಇದಾವ?
ಎಲೆಕ್ಷನ್ ಟೈಮಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಮನೆ ಬಾಗಿಲು ತೆಗಿಯಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಧೂಳು ಬರುತ್ತೆ ಒಳಗಡೆ. ಇವತ್ತಿನವರೆಗೂ ಅವತ್ತೇನ್ ಪರಿಸ್ಥಿತಿ ಇದೆ, ಇವತ್ತಿನವರೆಗೂ ಅದೇ ಪರಿಸ್ಥಿತಿ ಇದೆ.
ಇನ್ನೊಂದಷ್ಟು ಜನರನ್ನ ಕೇಳ್ತಾ ಹೋಗೋಣ, ಅವರೂ ಇದೇ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಜೊತೆಗೆ ಬೇರೆ ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಹೇಳಿ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಪ್ರೇಮ.
ಪ್ರೇಮ ಅಮ್ಮ, ಎಲ್ಲೆಲ್ಲಿ ಸುತ್ತಾಡ್ ಬಂದ್ರಿ?
ನಾ ಎಲ್ಲೂ ಸುತ್ತಾಡಿಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೀವಿ.
ಎಲ್ಲೂ ಹೋಗಿಲ್ವಾ? ದೇವಸ್ಥಾನಕ್ಕೆ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿ ಬಂದ್ರಿ?
ಮಂತ್ರಾಲಯ, ತಿರುಪತಿ ಆ ಕಡೆ ಎಲ್ಲ ಹೋಗಿ.
ಓಕೆ ಓಕೆ, ಹಂಗಿದ್ರೆ ಯೋಜನೆಯನ್ನ ಫುಲ್ ಫ್ರೀ ನೀವು ಯೂಸ್ ಮಾಡ್ಕೊಂಡಿದ್ದೀರಾ, ಬೇರೆ ಯಾರು ಯೂಸ್ ಮಾಡ್ಕೊಂಡಿಲ್ಲ ಅನ್ಸುತ್ತೆ.
ತಿರುಪತಿ ಏನು ಫ್ರೀ ಇಲ್ಲ, ಹಾಂ ಮಾಡ್ಕೊಂಡಿದ್ದೀನಿ. ನಾವು ಬೇರೆ ಏನೋ ಗೊತ್ತಿಲ್ಲ, ನಾವು ಮಾಡ್ಕೊಂಡಿದ್ದೀವಿ. ಹ್ಞೂ ಹಾಂ, ದೇವಸ್ಥಾನಕ್ಕೆ ಮಾತ್ರ ಹೋಗಿದ್ದೀನಿ, ಎಲ್ಲೂ ಹೋಗಿಲ್ಲ.
ಮಾಡ್ಕೊಂಡಿದ್ದೀರಾ, ಆರಾಮಾಗಿ ಜಾಲಿಯಾಗಿ ಸುತ್ತಾಡ್ಕೊಂಡ್ ಬಂದಿದ್ದೀರಾ? ಹೋಗಿಲ್ಲ.
ಹಾಂ,
ಓಕೆ, ಸದ್ಯಕ್ಕೆ ಹೇಗಿದೆ ಅಮ್ಮ ನಿಮ್ಮ ಜೀವನ?
ಸ್ವಲ್ಪ ಸುಮಾರಾಗಿದೆ, ಪರವಾಗಿಲ್ಲ.
ಸುಮಾರಾಗಿದೆ.
ಹಾಂ,
ಯಾಕೆ ಈ ಮಾತು ಸುಮಾರಾಗಿದೆ? ಯಾಕಂದ್ರೆ ಲೈಫ್ ಅಂದ್ರೆ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಜೀವನ ಮಾಡ್ತಾರೆ, ನೀವ್ ಯಾಕೆ ಹಿಂಗೆ?
ನಮ್ಮ ಲೈಫಲ್ಲಿ ಎಂಜಾಯ್ ಅನ್ನೋದೇ ಗೊತ್ತಿಲ್ಲ. ನಾವು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ವಿ, 26 ವರ್ಷ ದುಡಿದಿದ್ದೀವಿ.
ಓಕೆ,
ಇಲ್ಲಿ ಬಂದು 24 ವರ್ಷ ಆಯಿತು, ಇದೇ ಪ್ರಾಬ್ಲಮ್. ಬರೀ ರೋಡ್ ಪ್ರಾಬ್ಲಮ್ಮೇ.
ಇದೇ ಪ್ರಾಬ್ಲಮ್.
ಎಷ್ಟೋ ಜನ ಎಷ್ಟು ಜನ ಬಿದ್ದಿದ್ದಾರೆ ಕೆಳಗಡೆ ಅನ್ನೋದು ಹೇಳೋಕ್ಕಲ್ಲ. ಮಳೆ ಬಂದಾಗಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಕಡೆಯಿಂದ ವೆಹಿಕಲ್ಸು, ಈ ಕಡೆಯಿಂದ ಅಪೋಸಿಟ್ ಗಾಡಿ ಬಂದಾಗ ತುಂಬ ಗುಂಡಿ ಇದ್ದಾಗ ಇಬ್ಬರು ಟಚ್ ಬಿದ್ದು ಎಷ್ಟೋ ಜನ, ನಾವೇ ಎಷ್ಟೋ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇಲ್ಲಿ ಏರಿಯಾನೇ ತುಂಬ ಪ್ರಾಬ್ಲಮ್ ಆಗೈತೆ. ಹಾಂ,
ಈಗ ಗಾಡಿ ಮೇಲೆ ಹೋಗೋರಿಗೆ ರಸ್ತೆ ಹಿಂಗಿದೆ ಅಂತ ಗೊತ್ತಾಗಲ್ಲ, ಅವ್ರು ಬೀಳ್ತಾರೆ, ಎದ್ದು ಹೋಗ್ತಾರೆ, ಅವ್ರಿಗೆ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ. ನೀವೇನ್ ಪ್ರಾಬ್ಲಮ್ ಅನುಭವಿಸ್ತಿದ್ದೀರಾ? ನೀವ್ ಯಾವತ್ತಾದ್ರೂ ನಿಮ್ಮ ರಸ್ತೆ ಮುಂದೆನೆ ಬಿದ್ದಿದ್ದೀರಾ?
ನಾವು ಬಿದ್ದಿಲ್ಲ, ನನ್ನ ಮಕ್ಕಳು ಬಿದ್ದಿದ್ದಾರೆ. ಕಾರಲ್ಲಿ ಅದು ಆಕ್ಸಿಡೆಂಟ್ ಇಲ್ಲ, ಡಿವೈಡಿಗೆ ಟಚ್ ಆಗಿ ಆ ಕಡೆ ವೆಹಿಕಲ್ಸ್ ಬಂದಾಗ ಗುಂಡಿ ಇತ್ತಲ್ಲ, ಅದು ನೋಡಿಲ್ಲ, ಟಚ್ ಆಗಿ ಇದು ಗಾಡಿ ನಮ್ಮದೇ ಗಾಡಿ, ಓನ್ ಗಾಡಿನೇ, ಅದು ರಿಪೇರಿ ಎಲ್ಲ ಮಾಡಿಸಿದ್ದೀವಿ. ತುಂಬ ಡಸ್ಟು ಮನೇಲಿ ದಿವ್ಸಕ್ಕೆ 10 ಸತಿ 20 ಸತಿ ಕಸ ಹೊಡೆಯೋಕೆ ಮೇನ್ ರೋಡೇ ಮನೆ. ಹೋಟ್ಲು ಎಷ್ಟು ಇವ್ರು ಹೋಟ್ಲು ಇತ್ತಲ್ಲ ಪಕ್ಕದ ಮನೆ ಹೋಟ್ಲು, ಅದು ಕ್ಲೋಸ್ ಮಾಡಿಬಿಟ್ರು. ಡಸ್ಟಿಗೆ ಯಾರೂ ಬರೋದಿಲ್ಲ ಹೋಟೆಲ್ಗೆ, ತುಂಬ ಪ್ರಾಬ್ಲಮ್ ಆಗ್ತೈತಿ.
ಓಕೆ,
ಇದೊಂದು ರೋಡ್ ಒಂದು ರೆಡಿ ಮಾಡಿಸ್ಕೊಟ್ರೆ ಸಾಕು ನಮಗೆ, ಇನ್ನೇನು ಪ್ರಾಬ್ಲಮ್ ಇಲ್ಲ.
ರೋಡ್ ಒಂದೇ ಸಾಕು.
ಹಾಂ, ಈ ರೋಡ್ದು ಆಮೇಲೆ ವಾಶ್ ಚೇಂಬರ್ದಂತೂ ತುಂಬ ಪ್ರಾಬ್ಲಮ್ ಇದೆ.
ಬೇರೆ ಏನ್ ಸಮಸ್ಯೆ ಇದೆ ರೋಡನ್ನ ಹೊರತುಪಡಿಸಿ?
ನಾವು ಕಂಪ್ಲೇಂಟ್ ಮಾಡಿ ಬಂದ್ರೂ ಒಂದು ವೀಕ್ ಆದರೂ ಬರೋದಿಲ್ಲ.
ಬರೋದಿಲ್ಲ.
ಹಾಂ,
ಕಂಪ್ಲೇಂಟ್ ಮಾಡಿದ್ರು ಬರೋದೇ ಇಲ್ವಾ, ಅಥವಾ ಬಂದಾಗೆ ಕೆಲ್ಸಗಳು ಮಾಡದೆ ಹಾಗೆ ಹೋಗ್ತಾರ?
ಇಲ್ಲ ಬಂದರೆ ನಾವು ಹೇಳಿದ್ರೆ ಮಾಡ್ತಾರೆ, ಅದೇ ಒಂದು ವಾರ ಬೇಕು. ಇದೆಲ್ಲ ಮನೆಗಳ ಒಳಗಡೆನೆ ಬಂದ್ಬಿಡ್ತದೆ. ಚೇಂಬರ್, ಬಾತ್ರೂಮ್, ವಾಶ್ರೂಮ್ದು ಎಲ್ಲ ತುಂಬಾ ಪ್ರಾಬ್ಲಮ್ ಆಗ್ತೈತೆ.
ಓಕೆ ಮೇಡಮ್, ಈಗ ಕೆಲವೊಂದಷ್ಟು ಜನ ನಾನು ಕೇಳಪಟ್ಟಿರೋ ಹಾಗೆ ಕೆಲಸ ಮಾಡಕ್ಕೆ ಅಂತ ಬಂದಾಗ ದುಡ್ಡು ಕೊಟ್ರೆ ಕೆಲಸ ಮಾಡ್ತಾರೆ, ಇಲ್ಲ ಅಂದ್ರೆ ನಾಮಕಾವಸ್ಥೆ ಅನ್ನೋ ರೀತಿಲಿ ಮಾಡಿ ಹೋಗ್ತಾರೆ ಅಂತ ಕೇಳ್ಪಟ್ಟೆ.
ಹ್ಞೂ,
ನಿಮ್ಮ ಏರಿಯಾದಲ್ಲೂ ಹಾಗೆ ಆಗ್ತಾ ಇದೆಯಾ?
ಅಮೌಂಟೇ ನಾವು ಕೊಟ್ಟಿಲ್ಲ, ಏನೋ ಟೀ ಕಾಫಿಗೆ ನಮ್ಮ ಖುಷಿಗೆ ನಾವು 500 200 ಕೊಟ್ಟಿದ್ದೀವಿ.
ಅದ್ ಬಿಟ್ಟು ಏನ್ ಜಾಸ್ತಿ ಕೇಳಿಲ್ಲ ಅವರು?
ಕೊಟ್ಟಿದ್ದೀವಿ. ಇಲ್ಲ ಇಲ್ಲ ಇಲ್ಲ, ನಾವೇ ಓನಾಗಿ ಕೊಟ್ಟಿರೋದು, ಅದೆಲ್ಲ ಸುಳ್ಳು ಹೇಳ್ಬಾರ್ದು, ಕೊಟ್ಟಿದ್ದೀವಿ.
ಮೇಡಮ್, ಈಗ ತಾವು ಒಂದು ಮನೆಯನ್ನ ನಡೆಸುವಂತಹ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಇದೆ, ನಿಮಗೆ ಗೊತ್ತಿರುತ್ತೆ ಹೇಗೆ ಮನೆನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಈಗ ಬೆಲೆ ಏರಿಕೆ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈ ಬೆಲೆ ಏರಿಕೆ ಅನ್ನುವಂಥದ್ದು ನಿಮಗೆ ಸಮಸ್ಯೆ ಆಗಿದೆಯಾ, ಇಲ್ಲ ಬೆಲೆ ಏರಿಕೆ ಎಷ್ಟೇ ಮಾಡಿದ್ರು ನಿಮಗೆ ಪರವಾಗಿಲ್ವಾ?
ಅಯ್ಯೋ ಯಾಕೆ ಮೇಡಮ್ ಹಂಗಂತೀರ, ಪರವಾಗಿಲ್ಲ ಅಂತೀರ, ತುಂಬ ಕಷ್ಟ ಆಗ್ತಾ ಇದೆ ನಮಗೆ. ತುಂಬ ಬೆಲೆ ಏರಿಕೆ ಆದಮೇಲೆ ತುಂಬಾ ಅಷ್ಟೇ. ಈಗ ಫ್ರೀ ಅಂತ ಮಾಡಿದ್ಮೇಲೆ ಇನ್ನೂ ಜಾಸ್ತಿನೇ ಆಗ್ತೈತೆ. ಫ್ರೀ ಮಾಡು ಅಂತ ನಾವೇನು ಹೇಳಿಲ್ಲ, ಅದು ಅವಶ್ಯಕತೆ ಇರಲಿಲ್ಲ. ಏನೋ ಬಡವ್ರಿಗೋ ಸ್ಕೂಲ್ಗೋ ವಯಸ್ಸಾದ್ರೂ ಮಾಡಿದ್ರು ಇನ್ನೂ ಒಳ್ಳೇದಾಗ್ತಾಯಿತ್ತು. ಇವ್ರು ಮಾಡಿರೋ ಪ್ರಾಬ್ಲಮ್ ತುಂಬಾ ಏಟ್ ಬಿದ್ದಿದೆ ಮಾತ್ರ ಅದು ಜನ ಮೇಲೆ. ಇವ್ರು ನಮ್ಮ ಮೇಲೆ ಟ್ಯಾಕ್ಸ್ ತಗೋರಲ್ಲ. ಈ ಕರೆಂಟ್ ಬಿಲ್ ಫ್ರೀ ಅಂತ ಕೊಟ್ರಾ ಈಗ ಅದ್ಮೇಲೆ ಹಾಕ್ತಾರೆ. ನೀರು ಬಿಲ್ಲು ತುಂಬಾ ಬರ್ತದೆ, ತುಂಬ ರೇಟ್ ಜಾಸ್ತಿ ಮಾಡಿದೆ ಎಲ್ಲದ್ರಿಂದ. ಅದೊಂದು ಸ್ವಲ್ಪ ಸಾಲ ಮಾಡಿಕೊಡಿ ಅಷ್ಟೇ.
ಈಗ ನೀವು ಹೇಳಿದ್ರೆ ನಮಗೆ ಫ್ರೀ ಬೇಕಾಗಿರ್ಲಿಲ್ಲ ಅಂತ, ಹಾಗಾದ್ರೆ ನಿಮ್ಗೆ ಏನ್ ಬೇಕಿತ್ತು ಮೇಡಮ್? ಎಕ್ಸಾಕ್ಟ್ ಆಗಿ ಏನ್ ಕೊಡ್ಬೇಕಿತ್ತು ಸರ್ಕಾರ?
ನಮಗೆ ವಯಸ್ಸಾದ್ರಿಗೆ, ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ರು, ವಯಸ್ಸಾದ್ರಿಗೆ ಒಂದು ಹಾಸ್ಪಿಟ್ಲು ಏನೋ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ ಸರ್. ಇಲ್ಲಿ ಎಲ್ಲಿದೆ?
ಗೌರ್ಮೆಂಟ್ ಸರ್ವಿಸೇ ದುಡ್ಡೇ.
ಇಲ್ಲಿ ಗೊರಂಟೆಪಾಳ್ಯದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲೇ ಇಲ್ಲ. ಎಲ್ಲಿದೆ ಇಲ್ಲಿ? ಏರಿಯಾ ಇಂಡಸ್ಟ್ರಿಯಲ್ ಏರಿಯಾ ಮಾತ್ರ, ಹೆಸರು ಮಾತ್ರ ಇಂಡಸ್ಟ್ರಿಯಲ್ ಏರಿಯಾ.
ಅಲ್ಲಿ ಹೋದ್ರೆ ಅಲ್ಲೇ ದುಡ್ಡೇ ಎಲ್ಲ.
ಅವ್ರು ಏನು ಮಾಡಿದ್ದಾರೆ? ಅವರು ಏನು ಮಾಡ್ತಾ ಇದ್ದಾರೆ?
ಫ್ರೀನೇ ಇಲ್ಲ ಮೇಡಮ್.
ಓಟಿಗೆ ಮಾತ್ರ ಬನ್ನಿ ಅಂತ ನಮ್ಮ ಅವ್ರಿಗೆ ಹಾಕೋದು. ನಮಗೆ ಮುನೇದಮ್ ಸರ್ ಮಾಡಿಕೊಟ್ಟು, ಸುಳ್ಳು ಹೇಳ್ಬಾರ್ದು, ಮಾಡಿಕೊಟ್ಟವ್ರೆ. ಮೋರಿ ಇದೊಂದು ಇದು ಮೋರಿ ಮಾಡಿಲ್ಲ ಅಂದಿದ್ರೆ ತುಂಬ ಇನ್ನೂ ಪ್ರಾಬ್ಲಮ್ ಆಗೋದು. ಮಾಡಿಕೊಟ್ಟಿದ್ದಾರೆ, ಮನೆ ಹಕ್ಕುಪತ್ರ ಕೊಡಿಸಿದ್ದಾರೆ, ಎಲ್ಲ ಓಕೆ. ಇದು ಮಾತ್ರ ನಮ್ದಲ್ಲ ನಿಮ್ದಲ್ಲ ಅಂತ ಮಾಡ್ತಾನೆ ಇಲ್ಲ. ಅಲ್ಲೇ 18 18 20 ವರ್ಷ ಆಯಿತು ನಾವು ಬಂದಿಲ್ಲಿ, ಏನು ಮಾಡಿಲ್ಲ.
ಕೆಲಸನೇ ಮಾಡಿಲ್ಲ.
ಈ ರೋಡ್ ಮಾತ್ರ.
ನಿಮ್ಗೆಲ್ಲ ಗೊತ್ತಿದೆ ಕೆಲಸನೇ ಮಾಡಿಲ್ಲ ಅಂತ ಹೇಳಿ, ಆದ್ರೆ ನೀವು ಓಟ್ ಕೇಳಕ್ ಬಂದಾಗ ಯಾರು ಪ್ರಶ್ನೆನೇ ಮಾಡೋದಿಲ್ವಾ?
ಯಾರು
ಓಟ್ ಕೇಳಕ್ ಬಂದಾಗ ಪ್ರಶ್ನೆನೇ ಮಾಡೋದಿಲ್ಲ.
ಕೇಳಿದೀವಲ್ಲ ಮೇಡಮ್, ಓಟ್ ಗೆದಿಸ್ಕೊಡಿ ಮಾಡ್ತೀವಿ, ನಮ್ಗೆ ಹಾಕಿ ಮೇಡಮ್, ನಿಮ್ಗೆ ಹಾಕಿ ಮೇಡಮ್, BJPಗೆ ಹಾಕಿ, ಬರೀ ಅವರವರೇ 540, ಮೂರು ಮೂರು ಸಂಘ ಇಲ್ಲಿ, ಒಂದೇ ಸಂಘ ಇಲ್ಲ ಇಲ್ಲಿ, ಮೂರು ಮೂರು ಸಂಘ.
ಹಾಂ, ಕರೆಕ್ಟ್.
ಹಾಂ, ಅವ್ರದ್ದು ತಿಂದು ಅವ್ರದ್ದು ಮಾಡಿ ಮೂರು ಮೂರು ಸಂಘ ಮಾಡ್ಕೊಂಡಾರೆ ಇಲ್ಲಿ ಏರಿಯಾದಲ್ಲಿ ಹಂಗೆ.
ಏನೇ ಅಂತಿಲ್ಲ ಮೇಡಮ್, ಎಲ್ಲ ಹೇಳೋದು ಹಂಗೆ.
ಸತ್ಯ ಅದು.
ಓಕೆ ಮೇಡಮ್, ಈಗ ಚಿನ್ನದ ಬೆಲೆ ಒಂದ್ ಕಡೆ ರೇಟ್ ಜಾಸ್ತಿ ಆಗ್ತಿದೆ.
ಸುಮ್ಮನೆ ಹೇಳಿ ಅಷ್ಟೇ ಮಳೆಗಾಲ.
ಹೌದು,
ಎಕ್ಸಾಕ್ಟ್ ಆಗಿ ಹೆಣ್ಮಕ್ಳಿಗೆ ಚಿನ್ನ ಅಂದ್ರೆ ಇಷ್ಟ, ನನಗೂ ಇಷ್ಟನಪ್ಪ ಚಿನ್ನ. ಸೊ that ಚಿನ್ನ ತಗೊಳೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದೀರಾ ಅಥವಾ ಎಷ್ಟೇ ಬೆಲೆ ಆದ್ರೂ ಪರವಾಗಿಲ್ವಾ?
ಎಷ್ಟು ಹಿಂದೇಟ್ ಆಗ್ತಾ ಇದೀವಿ ಅದು, ಬಟ್ ಹೆಣ್ಮಕ್ಳು ಕೊಡ್ಬೇಕಲ್ಲ ನಾವು, ಇಲ್ಲಾಂದ್ರೆ ಮದುವೆ ಮಾಡ್ಕೊಳಂಗಿಲ್ವಲ್ಲ, ಕೊಡಲೇಬೇಕು. ನಾವು ಆರ್ಟಿಫಿಷಿಯಲ್ ಹಾಕತ್ತೀವಿ, ಬರೋರು ಆರ್ಟಿಫಿಷಿಯಲ್ ಹಾಕತ್ತಾರ, ಹೆಣ್ಮಕ್ಳು ಕೊಡಲೇಬೇಕು ನಾವು ಕಂಪಲ್ಸರಿ. ಮದುವೆ ಮಾಡಬೇಕು ಅಂದ್ರೆ ಒಂದು 10 ಲ್ಯಾಕ್ ಬೇಕೇ ಬೇಕು.
ಮೇಡಮ್ ಅವ್ರು ಒಂದ್ ಮಾತು ಹೇಳಿದ್ರು, ಅಮ್ಮ ಹೆಣ್ಮಕ್ಳು ಅಂತ ಅಂದ ತಕ್ಷಣ ಚಿನ್ನ ಕೊಡ್ಲೇಬೇಕು ಅಂತ ಹೇಳಿ. ಚಿನ್ನ ಕೊಡೋದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆಯಾ ಜನರಿಗೆ?
ಹ್ಞೂ ಮೇಡಮ್, ತುಂಬ ಕಷ್ಟ ಅಲ್ಲ ಮೇಡಮ್, ಎಲ್ಲಿಂದ ತೊಗೊಂಬರೋಣ?
ಕಷ್ಟ ಇದೆ, ಸುಖ ಇರಲಿ, ಕೊಡಲೇಬೇಕು.
ದುಡಿಯೋದೇ ಇದು ಕಷ್ಟ. ನಾವು ಆಶ್ರಮದಲ್ಲಿ ಕೆಲಸ ಮಾಡೋದು ತುಂಬ. ಇದು ಮಳೆಗಾಲದಲ್ಲಂತೂ ಬರೇ ಇದು ದೋಟಕ್ಕೆ ಮಾತ್ರ ಬರ್ತಾರೆ ಅಷ್ಟೇ. ನಮ್ಮ ಕಷ್ಟ ಸುಖಕ್ಕೆ ಯಾರು ಬರಲ್ಲ. ನಮ್ಮ ಯಜಮಾನ್ ಇಲ್ಲೇ ವಾಚ್ಮನ್ ಕೆಲಸ ಮಾಡ್ತಾಯಿದ್ದಾರೆ, ಕಾಲಿಲ್ಲ ಅವ್ರಿಗೆ, ಯಾವುದು ಹೆಲ್ಪ್ ಇಲ್ಲ ನಮಗೆ. ಹಾಂ, ನಾವು ನಮ್ಮ ಯಜಮಾನ್ರು ನಾನು 3 ಜನ ಮಕ್ಳು ಮದುವೆ ಮಾಡಿದ್ದೀನಿ.
ಅಮ್ಮ, ಎಷ್ಟು ಜನ ಇದ್ದೀರಾ ಮನೇಲಿ ನೀವೆಲ್ಲ?
ನಮ್ಮ ಅತ್ತೆ ಇದ್ದಾರೆ 90 ವರ್ಷ, ನಮ್ಮ ತಾಯಿ ಇದ್ದಾರೆ, ನಾವು ಇದ್ದೀವಿ, ನಮ್ಮ ಯಜಮಾನ್ ಇದ್ದೀವಿ.
ಕೆಲಸ ಯಾರೆಲ್ಲ ಮಾಡ್ತೀರಾ ಮನೇಲಿ?
ಇಬ್ಬರೇ ಮೇಡಮ್.
ನೀವು ನಿಮ್ಮ ಯಜಮಾನ್ರು.
ಹಾಂ,
ಈ ನೀವಿಬ್ಬರೇ ಕೆಲಸ ಮಾಡ್ಕೊಂಡು ಇವತ್ತಿನ ಕಾಲಘಟ್ಟದಲ್ಲಿ ಬೆಲೆ ಏರಿಕೆ ಇರುವಂತಹ ಜಾಯಮಾನದಲ್ಲಿ ನಾವು ಬದುಕ್ತಾ ಇದೀವಿ. ನಿಮ್ಮಿಬ್ಬರೇ ಕೆಲಸ ಮಾಡೋ ದುಡ್ಡು ಸಾಕಾಗತ್ತೆ?
ಸಾಕ್ತಾಯಿಲ್ಲ ಮೇಡಮ್, ತುಂಬ ಕಷ್ಟ ಆಗುತ್ತೆ, ಬಾಡಿಗೆ ಕಟ್ಟಬೇಕು, ತುಂಬ ಇದಿದೆ, ಕಷ್ಟ ಇದೆ.
ಹೇಗೆ ಮೇಂಟೈನ್ ಹೇಗೆ ಮಾಡ್ತೀರಾ?
ಮಾಡೋಕ್ಕೆ ಅದೇ ಕಷ್ಟ ಬಿಡ್ತಾಯಿದ್ದೀವಿ ಮೇಡಮ್.
ನಿಮಗೆ
ಆಶ್ರಮದ ವೃದ್ಧಾಶ್ರಮ ಕೆಲಸ ಮಾಡೋದು ನಾನು.
ಏನ್ ಕೆಲಸ ಮಾಡ್ತೀರಾ?
ಅದೇ ಸೋಷಲ್ ವರ್ಕಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಕೊಳೋದು. ನಮ್ಮ ಯಜಮಾನ ವಾಚ್ಮ್ಯಾನ್ ಕೆಲಸ ಮಾಡ್ತಾರೆ.
ಓಕೆ, ಈಗ ನಿಮ್ಗೆ 2000 ರೂಪಾಯಿ ಬರ್ತಿದ್ಯಾ? ನಿಮ್ಗೆ ಹೆಲ್ಪ್ ಆಗ್ತಾ ಇದೆಯಾ 2000?
ನಾನು ಅದು ನಮ್ಮ ಅಮ್ಮನೇ ಫೋಟೋ ಹಾಕ್ಸ್ಕೊಂಡೆ, ನಮ್ಮ ಅಮ್ಮನಿಗೆ ಹೋಗ್ತಾಯಿದ್ದೆ. ನಮಗೇನು ಹೆಲ್ಪ್ ಆಗ್ತಾಯಿಲ್ಲ.
ನಿಮ್ಗೇನು ಹೆಲ್ಪ್ ಬರ್ತಿಲ್ಲ. ರೇಷನ್ ಬರುತ್ತಾ?
ರೇಷನ್ ಬರ್ತಿದೆ.
ಓಕೆ, ಹಾಗಾದ್ರೆ ನಿಮ್ಗೆ ಏನಾದ್ರೂ ಸಹಾಯ ಬೇಕಿತ್ತಾ ಸರ್ಕಾರದಿಂದ?
ನಮ್ಗೆ ಬೇಕಾಯಿತು ಏನಾರ ಒಂದು ಕಟ್ಕೊಂಡು ಅದು ಕೇಳಿದ್ದೀವಿ ಹೋಗಿ ಓಟ್ ಹಾಕಿಲ್ಲ, ನನಗೊಂದು ಮನೆ ಅಷ್ಟು ಕಟ್ಕೊಂಡು ಹೋಗ್ತೀವಿ, ಒಂದು ಮನೇನ ಮಾಡಿಕೊಡಿ, ಬಾಡಿಗೆ ಕಟ್ಟೋಕ್ಕಾಗಲ್ಲ ನಮ್ಮ ಕೈಯಲ್ಲಿ ಅಂತ, ನಮ್ಮ ಯಜಮಾನ್ಗೆ ಯಾವ್ದಾನ ಒಂದು ಇದು ಕೊಡಿ ಅಂತ.
ಏನ್ ಬೇಕಿತ್ತು? ಓಕೆ, ಆದ್ರೆ ನಿಮ್ಗೆ ನಿಮ್ಮ ಯಜಮಾನ್ರು ಕೆಲಸ ಮಾಡ್ತಾರಾ?
ಇಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡ್ತಾರೆ ಮೇಡಮ್.
ವಾಚ್ಮನ್ ಕೆಲಸ ಮಾಡ್ತಾರೆ. ಅಮ್ಮ, ಈಗ ನಿಮ್ಮ ಜೀವನಕ್ಕೆ ಬೆಲೆ ಏರಿಕೆ ಅನ್ನುವಂಥದ್ದು ನೀವಿಬ್ಬರೇ ದುಡಿತಾ ಇರೋದ್ರಿಂದ ಸಮಸ್ಯೆ ಅಂತ ನೀವೇ ಹೇಳಿದ್ರೆ, ಅದ್ರ ಜೊತೆಗೆ ನಿಮ್ಮ ಏರಿಯಾಗಳಲ್ಲಿರುವಂಥ ಪ್ರಾಬ್ಲಮ್ ಸಹ ನಿಮ್ಮ ಜೀವನಕ್ಕೆ ಹೊಡೆತ ಬೀಳ್ತಿದ್ಯಾ?
ಸರಿಗಿಲ್ಲ ಮೇಡಮ್. ಇದು ಮುನ್ನೂರ ನಾಯ್ಡು ಅಂತ ಇದ್ದಾರೆ, ಅವ್ರು ಓಟಿಗೆ ಮತ್ತೆ ಬರ್ತಾರೆ. ಅವಾಗ ನಾನು ಅವ್ರ ಜೊತೆ ಓಡಾಡಿದ್ದೀನಿ, ಚೊಪ್ ಕಾಲು ಬಿರಿ ಕಾಲೇ ಓಡಾಡಿದ್ದೀನಿ ಅವ್ರ ಜೊತೆ.
ಬರ್ತಾರ ಅವ್ರು ಕೆಲಸ ಮಾಡಕ್ಕೆ ಮುನಿರತ್ನಂ ಅವರು?
ಇಲ್ಲ, ಬರಲ್ಲ ಮೇಡಮ್.
ಇಲ್ಲಿ ಮೇಡಮ್ ಅವ್ರು ಒಬ್ರಿದ್ದಾರೆ. ಈ ರಸ್ತೆ ಮುಂಭಾಗದಲ್ಲಿ ಅವ್ರದೇ ಶಾಪ್ ಇದೆಯಂತೆ. ಈ ಶಾಪ್ಗೆ ಜನರು ಬರ್ತಾ ಇಲ್ಲ, ಶಾಪ್ ಹಾಕಿ ವೇಸ್ಟ್ ಅಂತೂ ಆಗ್ತಾ ಇಲ್ಲ, ಆದ್ರೆ ಮುಂಚೆ ತರ ನಮ್ ಬಿಸ್ನೆಸ್ ಆಗ್ತಾ ಇಲ್ಲ ಅಂತ ಹೇಳ್ತಿದ್ರೆ. ಎಷ್ಟು ವರ್ಷದಿಂದ ಈ ಸಮಸ್ಯೆ ಹಿಂಗೆ ಇದೆ ಮೇಡಮ್?
ಮೇಡಮ್, ನಾವು ಫಸ್ಟ್ ಹೋಟ್ಲ್ ಮಾಡ್ತಾ ಇದ್ವಿ, ಒಂದು 10-18 ವರ್ಷದ ಮಾಡಿದ್ವಿ.
ಓಕೆ
ಕೊರೋನಾ ಆದಮೇಲೆ ಸ್ವಲ್ಪ ದಿನ ಮಾಡಿದ್ವಿ. ಆಮೇಲೆ ಈ ರೋಡ್ಗೆ ಯಾರೂ ಬರ್ತಾ ಇಲ್ಲ. ಫುಲ್ ಎಲ್ಲ ನಾರ್ಮಲಾಗಿ ಬರೋರು ಜನ ಎಲ್ಲ ಕಟ್ಟಾದ್ರು. ಊಟ ಮಾಡ್ಕೊಂಡು ಅಲ್ಲೇ ಇದ್ದರೆ ಎಲ್ಲ ತಟ್ಟೆ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಫುಲ್ಲು ಮಣ್ಣು ಹಿಂಗೆ ಹೊಡಿಯುವಾಗ ಎಲ್ಲ ತಟ್ಟೆ ಹಿಡ್ಕೊಂಡು ನಿಂತ್ಕೊಳ್ಳೋದು. ನಾವು ಎಲ್ಲ ಮಾಡಿ ಎಲ್ಲ ಅರ್ಧ ಸುರಿಯೋದು ಮಾಡೋದೆಲ್ಲ ಮಾಡಿ ಮಾಡಿ ಬೇಜಾರಾಗಿ ಈ ರೋಡಿಗೆ ಇನ್ನು ನಮ್ಮ ಮನೆಯವ್ರು ಅಂದರು, ಈ ರೋಡಲ್ಲಿ ರೋಡ್ ಸರಿ ಆಗೋರ್ಗು ಇನ್ನೇನು ಮಾಡೋದು ಬೇಡ ಅಂತ ಹಂಗೆ 1-2 ವರ್ಷ ಸುಮ್ಮನೆ ಇದ್ವಿ. ಆಮೇಲೆ ತಿರ್ಗಾ ಏನು ಮಾಡಿದ್ವಿ, ಇದು ಹಾಕಿದ್ದೀವಿ, ಕ್ಯಾಂಡಿ ಮೆಣಸು ಚಿಲ್ಲರೆ ಅಂಗಡಿ ಹಾಕಿದ್ದೀವಿ.
ಚಿಲ್ಲರೆ ಅಂಗಡಿ
ಅದು ಹಾಕಿದ್ರು ಅಲ್ಲಿ ಬಂದ್ರೂ ಜನ ಅಂತಾರೆ, ಏನು ನಿಮ್ಮ ಏರಿಯಾದಲ್ಲಿ ಇಷ್ಟೊಂದು ಧೂಳು ಐತೆ ಹಿಂಗೆ ಅಂತ ಹೇಳ್ತೀರಿ. ನಮ್ಗೆ 2 ಹೆಣ್ಮಕ್ಳು ಐತೆ, ಬಿಸ್ನೆಸ್ಸು ಇಲ್ಲ ಬಿಡಿ.
ಬಿಸ್ನೆಸ್ ಅಂತೂ ತುಂಬಾನೇ ಡಲ್.
ನಾವು ಆಮೇಲೆ ಬೇರೆ ಕಡೆನೂ ಒಂದು ಕಾಲೇಜಲ್ಲಿ ಮಾಡಿದ್ವಿ. ಅಲ್ಲಿ ಇದಾದ್ಮೇಲೆ ಇಲ್ಲಿ ರೋಡ್ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂದ್ಬಿಟ್ಟು 2 ವರ್ಷ ಹಂಗೆ ಇದ್ವಿ. ಸೊ ತುಂಬ ಇದು ಮಾಡೋರು ಹುಡುಗರು, ಡೈಲಿ ಬರೋ ಹುಡುಗರು ಊಟ ಮಾಡ್ತಾಯಿದ್ರೆ ಗಾಳಿ ಹಿಂಗೆ ಹೊಡಿಯುತ್ತೆ, ಫುಲ್ಲು ತಟ್ಟೆ ಮೇಲೆ ರೈಸ್ ಮೇಲೆಲ್ಲ ನಿಂತ್ಕೊಂಡ್ಬಿಡುತ್ತೆ, ಅನ್ನ ಹಂಗೆ ನಿಂತ್ಕೊಂಡ್ಬಿಟ್ಟು ಸ್ಟಾಪ್ ಮಾಡಿದ್ದೀವಿ. ಇವಾಗ ಇದು ಏನು ಅಷ್ಟು ನಡೀತಾ ಇಲ್ಲ. ಮನೇಲೇ ಕುತ್ಕೊಂಡು ಇನ್ನೇನು ಮಾಡೋದು, ಹೆಣ್ಮಕ್ಳೈತೆ 2 ಹೆಣ್ಮಕ್ಳು, ಅವರಂತೂ ಈಚೆನೂ ಬರಲ್ಲ, ಮನೆಯಿಂದ ಈಚೆನೂ ಬರಲ್ಲ. ರೂಮ್ ಆಯಿತು ಇದಾಯಿತು, ಫುಲ್ ನೋಡಿದ್ರೆ ಆ ಪ್ಯಾಸೇಜ್ ಎಲ್ಲ ಫುಲ್ಲು ಮಣ್ಣಿರುತ್ತೆ. ಬೆಳಿಗ್ಗೆ ಮಾಡಿದ್ರು ಸಾಯಂಕಾಲ 2-2 ನಿಮಿಷಕ್ಕೂ ಮಣ್ಣು. ಯಾರ ರಿಲೇಷನ್ ಬಂದರು ಅಂತಾರೆ, ನೀವು ಏರಿಯಾದಲ್ಲಿ ಹೆಂಗಿದ್ದೀರಾ, ಹೆಂಗಿದ್ದೀರಾ ಈ ಏರಿಯಾದಲ್ಲಿ, ಮಣ್ಣು ಧೂಳು ಕುಡ್ಕೊಂಡು ಕಾಯಿಲೆಗಳು ಬರುತ್ತೆ ಮಕ್ಕಳಿಗೆ, ಹಾಸ್ಪಿಟ್ಲ್ ಕಟ್ಟಬೇಕಾಗುತ್ತೆ, ನೀವು ಹೆಂಗಿದ್ದೀರಾ ಈ ಏರಿಯಾದಲ್ಲಿ ಅಂತಾರೆ.
ಮನೆ ಬಿಟ್ಟು ಹೋಗಿದ್ದೀರಾ ಅಂತ.
ಅಷ್ಟೇ.
ಮೇಡಮ್, ಈಗ ನೀವು ಹೇಳಿದ್ರಿ ರಸ್ತೆ ಹಿಂಗಿರೋದ್ರಿಂದಾಗಿ ನಿಮ್ಮ ಬಿಸ್ನೆಸ್ ಹೊಡೆತ ಬಿಟ್ಟು ಬಿಸ್ನೆಸ್ ಬಿಟ್ಟಿದೀವಿ ಅಂತ ಹೇಳಿ. ಆರೋಗ್ಯ ಮೇಲೆ ಯಾವತ್ತಾದ್ರೂ ಹೊಡೆತ ಬಿದ್ದಿದ್ಯಾ?
ಆರೋಗ್ಯನೂ ಹುಷಾರಿರ, ವಯಸ್ಸಾದವರಲ್ಲಿ ಇದ್ದರು ಅವರು ಹುಷಾರಿಲ್ಲ, ಇದಾಗೋದು ಎಲ್ಲ. ಮತ್ತು ಮಕ್ಕಳು ಈಚೆನೇ ಬರಲ್ಲ, ಅವರು ರೂಮಿಂದ ಈಚೆ ಬರಲ್ಲ. ಕಾಲೇಜಿಂದ ಬಂದರು ಕಾಲೇಜಿಗೆ ಹೋಗ್ಬೇಕಂದ್ರೂ ನಡೆಯೋಕ್ಕಾಗಲ್ಲ. ರೋಡು ಅಲ್ಲಿ ಫುಲ್ ನಿಂತ್ಕೊಳ್ಳುತ್ತೆ ಮೇಡಮ್, ಫುಲ್ಲು ನೀರು ನಿಂತ್ಕೊಂಡ್ಬಿಡುತ್ತೆ, ಫುಲ್ಲು ನಿಂತ್ಕೊಂಡ್ಬಿಡುತ್ತೆ, ಇಲ್ಲೆಲ್ಲ ನಿಂತ್ಕೊಂಡ್ಬಿಡುತ್ತೆ.
ಈಚೆ ಬರಲ್ಲ ಮೇಡಮ್, ನಿಂತಿರೋ ಬಾಯೆಲ್ಲ ಮಣ್ಣು ಮಣ್ಣು ಕರಿ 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 ಆಗ್ತಾ ಇದೆ.
ಕೆಲ್ಸಕ್ಕೆ ಹೋಗೋರು ಅಷ್ಟೇ.
ಬರಕ್ಕೆ ಆಗಲ್ಲ, ಬರಕ್ಕೂ ಆಗಲ್ಲ.
ಹೌದು, ಗಾಡಿಯಲ್ಲಿ ಹೋಗ್ಬೇಕಂದ್ರೆ ನೀವು ಕಾಲು ಹಂಗೆ ಆ ಕಡೆ ಈ ಕಡೆ ಇಟ್ಕೊಂಡ್ಬಿಟ್ಟು ಹಳ್ಳ ಐತೆ ಅಂತ ನೋಡ್ಕೊಂಡು ಹೋಗ್ಬೇಕು ನಾವು, ಅಷ್ಟೊಂದಿದೆ.
ಸ್ವಿಮ್ಮಿಂಗ್ ಪೂಲ್ ಆಗಿರುತ್ತೆ ಅಲ್ಲಿ, ಗಾಡಿ ಬರಕ್ಕಾಗಲ್ಲ ಅಂತೆ. ಈಗಾದ್ರೂ ಇಷ್ಟು ಧೂಳು, ಮಳೆ ಬಂದಾಗಂತೂ
ಬೇರೆ ಏನ್ ಪ್ರಾಬ್ಲಮ್ ಇದೆ ನಿಮ್ಮ ಏರಿಯಾದಲ್ಲಿ?
ಎಲ್ಲ ಇಲ್ಲಿ ಮಣ್ಣು ತಗೊಂಬಂದು ತಗೊಂಬಂದು ಹಾಕಿರ್ತಾರ, ಎಲ್ಲ ಹಳ್ಳ ಹಳ್ಳ ಅಂತ ಫುಲ್ಲು ಗಾಡಿಗಳು ಬರುವಾಗ ಡಸ್ಟ್ಗಳು ಹಂಗೆ ಹೊಡ್ಕೊಳ್ಳುತ್ತೆ.
ಆ ಟೆಸ್ಟೇ ಒಳಗಡೆ ಬರೋದು.
ಮೇಡಮ್, ನಿಮ್ಗೆ ಅನ್ಸುತ್ತಾ ಇದು ಬ್ರ್ಯಾಂಡ್ ಬೆಂಗಳೂರು ಅಂತ?
ಬೆಂಗಳೂರು ಅಂತ ಅನ್ಸೋದೇ ಇಲ್ಲ ನನಗೆ. ಸಿಂಗಾಪುರ್ ಬೆಂಗಳೂರು ಮಾಡ್ತೀವಿ, ಸಿಂಗಾಪುರ್ ಮಾಡ್ತೀವಿ ಅಂತೆಲ್ಲ ಸುಳ್ಳು.
ಮೇಡಮ್, ಇವಾಗ ಬೆಂಗಳೂರಿಂದ ನಾವು ಊರಲ್ಲೇ ಸೆಟ್ಲ್ ಆಗೋಣ ಅನ್ಕೊಂಡಿದೀವಿ.
ಯಾ ಸಿಂಗಾಪುರ್ ಏನಿಲ್ಲ.
ಚೆನ್ನಾಗಿದೆ, ಬಟ್ ಇದ್ರಷ್ಟು ವರ್ಸ್ಟ್ ಏರಿಯಾ ಯಾವುದೂ ಇಲ್ಲ, ಅಷ್ಟು ಅಧ್ವಾನ ಆಗಿದೆ.
ಮುಂಚೆ ಊರಿಂದ ಬಂದ್ಮೇಲೆ ಬೆಂಗಳೂರು ಸಾಕು ಅನ್ಸ್ತಿತ್ತು ನಾವು ಮದುವೆಗೆ ಬಂದಾಗ. ಇವಾಗ ಬೆಂಗಳೂರೇ ಸಾಕು ನಮ್ಗೆ, ಊರ್ ಕಡೆ ಹೋಗ್ಬಿಡೋಣ ಅನ್ಸುತ್ತೆ. ಊರ್ ಕಡೆನೇ ಚೆನ್ನಾಗಿದೆ.
ಈಗ BBMP ಬದಲಾಗಿದೆ ಮೇಡಮ್, ಗ್ರೇಟರ್ ಬೆಂಗಳೂರು ಆಗಿದೆ. ಹಾಗೆ ಏನಿಲ್ಲ ಅಂದ್ರೆ ಒಂದು ತಿಂಗಳ ಟೈಮ್ ಆಯ್ತು. ಸೊ ಒಂದು ನೇಮ್ ಬದಲಾದ್ರೂ ಬೆಂಗಳೂರು ಬದಲಾಗುತ್ತಾ? ಹೆಸರು ಮಾತ್ರ ಬದಲಾಗಿದೆಯಾ ಅಥವಾ ಅದ್ರ ಜೊತೆಗೆ ಅಭಿವೃದ್ಧಿ ಕೆಲಸಗಳ ಜೊತೆಗೆ ಏರಿಯಾಗಳು ಬದಲಾಗಿದಾವಂತ?
ಅಭಿವೃದ್ಧಿ ಬದಲಾದ ನಾನು ಅದೇ ಹೇಳ್ತೇನೆ, ನಮ್ಗೆ ಏರಿಯಾ ನಮ್ಮ ಏರಿಯಾ ಅಂತೂ ಬದಲೇ ಆಗೇ ಇಲ್ಲ, ಹಂಗೆ ಇದೆ ಬೆಂಗಳೂರು.
ಅಲ್ಲ, ಬೆಂಗಳೂರು ಅಂದ್ರೆ ಕ್ಲೀನ್ ಸಿಟಿ ಅಂತ ಅಂತಾರೆ ಅಷ್ಟೇನೆ. ನಾವು ಸುಮ್ಮನೆ ಹಿಂಗಿರ್ತೀವಿ, ಎಲ್ಲ ಆಚೆ ನೋಡಿಲ್ಲ ಅಷ್ಟೇ.
ನಮ್ಮ ಏರಿಯಾ ನೀವೇ ನೋಡಿ, ನಮ್ಮ ಏರಿಯಾದಲ್ಲಿ.
ನಾವು ನಮ್ಮ ಮಕ್ಳನ್ನ ಓದಿಸ್ತಾ ಇದೀವಲ್ಲ, ನಾವು ಹಂಗೆ ಟಿವಿ ಎಲ್ಲ ನೋಡೋಕೆ ಹೇಳ್ತೀವಿ ಬೆಂಗಳೂರು ಹಿಂಗೆ ಅಂತ. ಆದ್ರೆ ನಮ್ಮ ಮಕ್ಳೇ ಹೇಳ್ತವೆ, ಅಮ್ಮ ಬೆಂಗಳೂರು ಇದು ಸಿಟಿನೇ ಅಲ್ಲ, ಕ್ಲೀನ್ ಸಿಟಿನೇ ಅಲ್ಲ, ನೀವು ಹಿಂಗೆ ನೋಡ್ತಾ ಇದ್ದೀರಾ, ಆ ಕಡೆ ಎಲ್ಲ ಹೋದ್ರೆ ಅಷ್ಟೇ ಇರುತ್ತೆ, ಫುಲ್ಲು ಸ್ಮೆಲ್ಲು ಇದು ಏನು ಇದಿಲ್ಲ. ಅದೇ ನಾವು ಮನೆಯಿಂದ ಜಾಸ್ತಿ ಹೊರಗಡೆ ಹೋಗೋದಕ್ಕೆ ಗೊತ್ತಿಲ್ಲ, ಆದ್ರೆ ಏನು ಇದು ಸರಿ ಇಲ್ಲ.
ಮೋರಿ ನೀರೆಲ್ಲ ನಿಂತ್ಕೊಳ್ಳುತ್ತೆ ಮೇಡಮ್, ಎಷ್ಟು ಗಲೀಜು
ಆಮೇಲೆ
ಅವು ಪಾಪ ಕಾಲೇಜಿಂದ
ನಿಂತ್ಕೊಳ್ತದೆ ಗೊತ್ತಾ?
ಇನ್ನೊಂದು, ಮೋರಿ ನೀರು ಬಂದ್ರೆ ಪ್ರಾಬ್ಲಮ್ ಅಂದ್ರೆ ಬೇಗ ಮಾಡಲ್ಲ.
ಬರುವಾಗ ಮೇಡಮ್, ಗೊರಗುಂಟಪಾಳ್ಯನೂ ಅಷ್ಟೇನೆ, ಅಲ್ಲಿ ಫುಲ್ಲು ಕಾಲೇಜ್ ಬಿಟ್ಟು ಬಸ್ ಇಳಿಬೇಕಂದ್ರೆ ಮಕ್ಳಿಗೆ ಕೆಳಗಡೆಗೆ ಇಡೋಕ್ಕಾಗಲ್ಲ, ಕಾಲು ಇಡೋಕ್ಕಾಗಲ್ಲ.
ನೋಡಿ ಹಂಗೆ ಬರ್ತಾ ಇದೆ ನೋಡಿ ಮೋರಿ ನೀರು.
ಏನು ಮಾಡ್ತಾರೆ ಅಂದರೆ ಹಿಂಗಿಡುವಾಗ ಅಮ್ಮ ಭಯ ಆಗುತ್ತೆ ನಮಗೆ, ಸ್ಕಿಡ್ಡಾಗಿ ಬೀಳ್ತೀವಿ ನಾವು, ಹಂಗಿರುತ್ತೆ. ಜಾಲಹಳ್ಳಿ ಕ್ರಾಸ್ ಪೀಣ್ಯ ಆ ಕಡೆಯಿಂದ ಬರ್ತಾರೆ ಕಾಲೇಜಿಗೆ ಹೋಗಿ, ಅವ್ರು ಹಂಗೆ ಅಂತಾರೆ. ಇಲ್ಲಿ ಬಂದು ಬಸ್ ಇಳಿದಿದ ತಕ್ಷಣ ಫೋನ್ ಮಾಡ್ತಾರೆ. ಏನಕ್ಕಂದ್ರೆ ಇಲ್ಲಿ ನಡ್ಕೊಂಡು ಬರುವಾಗ ಹಳ್ಳ ದಿಂಡೆ ಇರುತ್ತೆ, ಎಲ್ಲಿಂದ ಗೊತ್ತಿಲ್ಲ, ಅಲ್ಲೆಲ್ಲ ಚೇಂಬರ್ ಇದಾದರೆ ಕಾಲಿಡೋಕ್ಕೂ ಆಗಲ್ಲ ಸ್ಮೆಲ್ಲಿಗೆ, ಹಂಗೆ ಮಾಡ್ತಾರೆ, ಮಕ್ಕಳೇ ಕರೀತಾರೆ, ಅಷ್ಟೊಂದು ಇದು ಇದೆ.
ಮೋರಿಲಿ ಇರೋ ಕಸನೂ ಈ ಕಡೆ ಬರುತ್ತೆ.
ಅಮ್ಮ, ಈಗ ಬೆಂಗಳೂರನ್ನ ಗಾರ್ಡನ್ ಸಿಟಿ ಅಂತಾರೆ, ಇಲ್ಲಿ ಕಸನೇ ಇಲ್ಲ, ಇದು ಗಾರ್ಬೇಜ್ ಸಿಟಿ ಆಗಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಬೆಂಗಳೂರು ಗಾರ್ಡನ್ ಸಿಟಿ ಹೌದಾ?
ಅದು ಹೇಳೋರಿಗೆ ಮಾತ್ರ ಮೇಡಮ್, ಯಾರು ಹೇಳ್ತಾರೆ ನೋಡಿ ಅವ್ರ ಮನೆಗೆ ಅವ್ರಿಗೆ ಮಾತ್ರ ಇರ್ಬೋದು ಅದು ಗಾರ್ಡನ್ ಸಿಟಿ. ಇಲ್ಲಿ ಬಂದು ರೋಡಲ್ಲಿ ಬಿದ್ದು ಎದ್ದೋಳೋರ್ಗೆ ಗೊತ್ತಿರ್ತದೆ ಯಾವ ಗಾರ್ಡನ್ ಸಿಟಿ ಆಗಿದೆ ಅಂದ್ಬಿಟ್ಟು. ಬೀಳೋರ್ಗೆ ಮಾತ್ರ ಗೊತ್ತಿರ್ತದೆ ನೋವೇನು ಅಂತ. ಇಲ್ಲಿ ಸಂಸಾರ ಮಾಡ್ತಾರಲ್ಲ ಮನೆಗಳು, ಅವ್ರಿಗೆ ಮಾತ್ರ ಗೊತ್ತಿರ್ತದೆ ನೋವೇನು ಅಂತ. ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೀವ, ಬಾಯಿಗೆ ಮಣ್ಣು ಬಂದು ಬೀಳ್ತಾ ಇದೆ, ಕರಿ ಕರಿ ಆಗ್ತಾ ಇದೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಹೇಳ್ತಾರೆ ಅಷ್ಟೇ ಗಾರ್ಡನ್ ಸಿಟಿ ಅಂತ. ಹಳ್ಳಿಗಿನ ಅಧ್ವಾನ ಇದು ಅಷ್ಟು ಅಧ್ವಾನ ಆಗಿದೆ ಬೆಂಗಳೂರು. ಬೆಂಗಳೂರು ಅಂತ ಹೇಳ್ಕೊಳ್ಬೋದು ಅಷ್ಟೇ ಹೊರತಾಗು ಇದು ಬೆಂಗಳೂರೇ ಅಲ್ಲ ಅನ್ಸುತ್ತೆ, ಅಷ್ಟು ಬೇಜಾರಾಗುತ್ತೆ. ಒಂದೊಂದು ನಾಲ್ಕು ನಾಲ್ಕು ಗಿಡ ಹಾಕ್ಬಿಟ್ಟು ನೀರು ಬಿಡೋದೇ ಬೇಡ, ಮಳೆ ಬಂದಾಗ ನಾಲ್ಕು ನಾಲ್ಕು ಗಿಡ ಹಾಕ್ಬಿಟ್ರೆ ಅದೇ ಮರ ಆಗ್ಬಿಡುತ್ತೆ, ಅಷ್ಟು ಅಧ್ವಾನ ಆಗುತ್ತೆ ಏರಿಯಾ.
ಅಮ್ಮ, ನೀವು ಇಲ್ಲಿ ಅಕ್ಕಪಕ್ಕದ ಮನೆಯವ್ರು ಇರೋದ್ರಿಂದಾಗಿ ನಿಮ್ಮ ಊಟದಲ್ಲಿ ಅನ್ನಕ್ಕೆ ಮಣ್ಣು ಬಿದ್ದಿರುವಂತ ಆಹಾರ ತಾವು ಸೇವನೆ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದೀವಿ ಮೇಡಮ್. ಯಾಕಂದರೆ ಇಲ್ಲಿ ನಿಂತ್ಕೊಂಡು ಅರ್ಜೆಂಟ್ಗೆ, ಅದು ಚಿಕ್ಕ ಅಂಗಡಿ ನಂದು ಅಲ್ಲೇ ಮೇಡಮ್, ಕಾಫಿ ಕುಡಿಯೋಕೆ ಏನಂತಾರೆ ಗೊತ್ತಾ, ಏನು ಧೂಳು ಬಂದು ಇಲ್ಲಿ ಬೀಳುತ್ತೆ ಹೆಂಗೆ ಕುಡಿಯೋದು ಅಂತಾರೆ.
ಉದಾಹರಣೆ ಇವಳೇ ಎಲ್ಲ ಚಟ್ನಿ ಅಂಗಡಿ
ನಮಗೆ ಬಿಸ್ನೆಸ್ಗೆ ಅಂತಲ್ಲ, ಮನೆಗೂ ಕೂಡ ತುಂಬಾ ತೊಂದರೆ. ಮನೆಗಳಲ್ಲಿ ಊಟ ಮಾಡ್ತಾ ಇರ್ತೀವ, ಕಿಟಕಿ ಗಾಳಿ ಬರಲಿ ಅಂತ ಓಪನ್ ಮಾಡೋಂಗಿಲ್ಲ, ಮಣ್ಣು ಬಂದು ಹಂಗೆ ಬಗ್ಗನ್ ಬೀಳುತ್ತೆ.
ಓಪನೇ ಮಾಡಲ್ಲ
ಊಟ ಮಾಡೋದೇ ಬೇಡ, ಬೇಕಾದ್ರೆ ಆ ಮಣ್ಣೆ ತಿನ್ಬೇಕು, ಆ ಸ್ಥಿತಿ ಇದೆ ಇಲ್ಲಿ. ಅಷ್ಟೊಂದು ಧೂಳು, ಅಷ್ಟೊಂದು ಡಸ್ಟ್ ಬರ್ತದೆ, ಒಂದು ಗಾಡಿ ಹೋಗಂಗಿಲ್ಲ.
ನಮಗೆ ಹೊರಗಡೆಯಿಂದ ಬಂದು ಹೇಳ್ತಾರಲ್ಲ ಮೇಡಮ್.
ಆ ಮಳೆ ನೀರು ಏನನ್ನ ಪಕ್ಕದಲ್ಲಿ ಹೋಗ್ತಾ ಇದ್ರೆ ಮಳೆ ಬಂದಾಗ ನೀರು ಹಂಗೆ ಮೇಲೆ ಫುಲ್ ಸ್ನಾನ ಮಾಡೋಂಗೇ ಇಲ್ಲ, ರೋಡ್ ನೀರೇ ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ಬೋದು, ಅಷ್ಟು ಗಲೀಜು ಬರ್ತದೆ.
ಮೇಡಮ್, ಈಗ ನಿಮ್ಗೆ ಅನ್ಸುತ್ತೆ ನಾಯಕರುಗಳು ಹೇಳಿದ್ದಾರೆ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ದಾರೆ, ನಮ್ಮ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಆಗುತ್ತಾ?
ಕನಸು ಕನಸು ಹೇಳ್ತಾ ಇದೀವಲ್ಲ, ಮನೇಲಿ ಕೂತ್ಕೊಂಡು ಹೇಳ್ತಾವ್ರೆ, ದೊಡ್ಡ ದೊಡ್ಡವ್ರು ಹೇಳ್ತಾರೆ, ಮನೇಲಿ ಕೂತ್ಕೊಂಡು ಹೇಳ್ತಾರೆ ಅವ್ರಿಗೆ. ಯಾಕಂದ್ರೆ ಅವ್ರ ಮನೇಲಿ ಮಾತ್ರ ಬೆಂಗಳೂರು ಆಗಿರ್ತದೆ, ನೀಟಾಗಿರ್ತದೆ. ಆದರೆ ನಾವು ಇಲ್ಲಿ ರೋಡಲ್ಲಿ ಇರ್ತೀವಲ್ಲ, ನಾವು ಕನ್ಸ್ಕಾಣ್ಬೇಕು. ರಾತ್ರಿ ಹೊತ್ತು ಮಲಗಿದಾಗ ಓ ಇಂಥವ್ರೇ ಬಂದು ಮಾಡ್ತಾರೆ, ಇಂಥವ್ರೇ ಬಿಡ್ತಾರೆ ಬೆಂಗಳೂರು ಅಂತ ಹೇಳ್ಬಿಟ್ಟು ನಾವು ಕನ್ಸ್ಕಾಣ್ಬೇಕು. ಇಲ್ಲಾಂದ್ರೆ ಯಾವ್ದಾನ ಮೂಟೆ ಗಟ್ಟು ಕಟ್ಕೊಂಡೋಗಿ ಯಾವ್ದಾನ ಹಳ್ಳಿಗಡೆ ಹೋಗಿ ಸೆಟ್ಲ್ ಆಗ್ಬೇಕಷ್ಟೇ.
ಒಂದಷ್ಟು ಜನರು ತಮ್ಮ ನೋವನ್ನ ಹೇಳಿದ್ರು, ಬಟ್ ಕಣ್ಣೀರ್ ಹಾಕ್ಬೇಕು ಅಂತಂದ್ರೆ ಎಷ್ಟ್ ಹಾಕಿದ್ರು ಅಸಾಧ್ಯ ಅನ್ನುವಂಥದ್ದನ್ನ ಅವರ ಮಾತಲ್ಲೇ ನಮ್ಗೆ ಅರ್ಥ ಆಗ್ಬೇಕು. ಯಾಕಂತಂದ್ರೆ ಅಂತಹ ಸ್ಥಿತಿ ಇಲ್ಲಿರುವಂತಹ ಜನಸಾಮಾನ್ಯರು ಅನುಭವಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
1 ಎಕರೆ 4 ಗುಂಟೆ ಜಾಗದ ಕಿರಿಕ್, 14 ಲಕ್ಷ ಸುಪಾರಿ, ಮುಗಿದಿತ್ತು ವಕೀಲನ ಕತೆ. ಲಾಯರ್ ಮಿಸ್ಸಿಂಗ್ ಕೇಸ್ಗೆ ಟ್ವಿಸ್ಟ್, ಜೋಯಿಡಾ ಕಾಡಿನಲ್ಲಿ ಪತ್ತೆಯಾಯ್ತು ಶವ. ತನಿಖೆಗಿಳಿದ ಕಾಕಿ, ವಕೀಲರಿಂದ ವಕೀಲನಿಗೆ ಸ್ಕೆಚ್, ಬಯಲಾಗಿದ್ದೇಗೆ ರಹಸ್ಯ. ಕಾರಿನಲ್ಲಿ ಕಿಡ್ನಾಪ್, ಕಾಡಿನಲ್ಲಿ ಕೊಲೆ, ಹೇಗಿತ್ತು ಗೊತ್ತಾ ಆರೋಪಿಗಳ ಬೇಟೆ? ವಕೀಲ್ ಸಾಬ್ ಸೆಕ್ಷನ್ 101 ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Kannada ಚಿತ್ರರಂಗಕ್ಕೆ ಗೆಲುವಿನ ಭರ, ಮಕಾಡೆ ಮಲಗ್ತಿವೆ ಬಿಗ್ ಬಜೆಟ್ ಚಿತ್ರಗಳು.
ಪ್ರೇಕ್ಷಕರೆದುರು ನಡೆಯುತ್ತಿಲ್ಲ ಸ್ಟಾರ್ಗಳ ಮ್ಯಾಜಿಕ್, ಕೋಟಿ ಕೋಟಿ ಹಣ ನಷ್ಟ. ಸ್ಯಾಂಡಲ್ವುಡ್ ಉಳಿಸಲು ದೈವವೇ ಧರೆಗೆ, ಮೋಡಿ ಮಾಡುತ್ತಾ ಕಾಂತಾರ 1. ದೈವದಿಂದಲೇ ಗೆಲುವು. ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಈಗಾಗಲೇ ಕಳೆದ ಎಪಿಸೋಡಲ್ಲಿ ತಾವೆಲ್ಲ ನೋಡಿದ್ರಿ, ನಾವಿದ್ದಿದ್ದು ವೀರಭದ್ರ ನಗರದಲ್ಲಿ. ಇವತ್ತು ಸಹ ನಾನು ಇದೇ ನಗರಕ್ಕೆ ಬಂದಿದ್ದೀನಿ. ಆದರೆ ಈಗಿರುವಂಥದ್ದು 4ನೇ ಅಡ್ಡ ರಸ್ತೆಯಲ್ಲಿ. ಇಲ್ಲಿರುವಂಥ ಜನರೇನು ಹೇಳ್ತಾರೆ, ಅವರ ಸಮಸ್ಯೆಗಳೇನು ಅಂತ ಕೇಳ್ತಾ ಹೋಗ್ತೀನಿ, ಅವರೊಟ್ಟಿಗೆ ಮಾತಾಡ್ತಾ ಹೋಗ್ತೀನಿ, ಬನ್ನಿ. ಅಮ್ಮ, ಈಗ ತಾವೆಷ್ಟು ವರ್ಷ ಆಯ್ತು ಈ ಏರಿಯಾಗೆ ಬಂದು?
ನಾವು ಆಯಿತು 30 ವರ್ಷ.
30 ವರ್ಷದಿಂದ. ಹೆಂಗಿದೆ ಏರಿಯಾ? ನೀವ್ ಹೆಂಗಿದ್ದೀರಾ?
ನಾವೆಲ್ಲ ಕೂಲಿ ಮಾಡ್ಕೊಂಡಿದ್ದೀವಿ, ಏನು ಮಾಡೋದು, ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ,
ಆರಾಮಾಗಿದ್ದೀರಾ? ಆರಾಮಾಗಿದ್ದೀರಾ? ಏನು ಪ್ರಾಬ್ಲಮ್ ಇಲ್ಲ ನಿಮ್ಮ ಏರಿಯಾದಲ್ಲಿ?
ಏನು ಪ್ರಾಬ್ಲಮ್ ಇಲ್ಲ
ಏನು ಪ್ರಾಬ್ಲಮೇ ಇಲ್ಲ. ಈಗ ನಿಮ್ಗೆ ಏನ್ ಬೇಕಿದೆ?
ನಮಗೆ. ನೀರಿಲ್ಲ. ಈಗ ಕಾವೇರಿ ನೀರು ನಾವೇ ಹಾಕ್ಕೊಂಡಿದ್ದೀವಿ, ಮೀಟ್ರಿ ಹಾಕ್ಕೊಂಡಿದ್ದೀವಿ ನಾವೇ, ಕರೆಂಟು ನಾವೇ ಹಾಕ್ಕೊಂಡಿರೋದು, ನಾವೇ ಎಲ್ಲ ಮನೆಗೆ ಅಷ್ಟಷ್ಟು ದುಡ್ಡು ಹಾಕಿ ನಾವೇ ಹಾಕ್ಕೊಂಡಿರೋದು.
ಓಕೆ. ಓಕೆ. ಈಗ
ಕರೆಂಟ್ ಬಿಲ್ ಕಟ್ತಾ ಇದ್ದೀವಿ.
ಮಳೆ ಬಂದಾಗ ಏನೆಲ್ಲ ಪ್ರಾಬ್ಲಮ್ಗಳಾಗ್ತವೆ?
ನೀರು ಸರಿಯಾಗಿ ಹೋಗಲ್ಲ ಇಲ್ಲಿ, ಅದೇ
ಒಳಗಡೆ ಬರುತ್ತಾ ಮನೇಲಿ? ಮನೇಲಿ ಬರುತ್ತಾ ಒಳಗಡೆ ನೀರು?
ಬರುತ್ತೆ.
ಹೆಂಗ್ ಮಾಡ್ತೀರಾ ಅವಾಗ? ನೀರಲ್ಲಿ ಇರ್ತೀರಾ?
ಏನು ಮಾಡೋದು, ಏನಾನ ಇಕ್ತೀವಿ ಅಲ್ಲಿ.
ನೀರಲ್ಲಿ ಇರೋದಾ ಹೇಗೆ ನೀವು?
ಮಳೆ ಬಂದರೆ ಏನಾನ ಇಕ್ತೀವಿ ಮನೇಲಿ, ಏನು ಮಾಡೋದು.
ಓಕೆ. ಈಗ ತಾವೇನ್ ಕೆಲಸ ಮಾಡೋದು?
ನಾವೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಹೋಗ್ತಾ ಇರ್ತೀವಿ. ಚೌಟ್ರಿ ಕೆಲ್ಸಕ್ಕೆ, ಮಣ್ಣು ಎತ್ತಕ್ಕೆ, ಆ ಥರ ಹೋಗ್ತೀವಿ.
ಆ ಥರ ದುಡಿಯೋದು ಕಡದ ಅಂತ ಹೇಳಿ. ಏನ್ ನಿಮ್ಮ ಹೆಸರು?
ಷಣ್ಮುಗಂ ನಾಯಕ್ ಅಂತ.
ಹಾ,
ಇನ್ನು ಇಲ್ಲಿ 40 ವರ್ಷದಿಂದ ಇದೀವಿ. ಈ PS college ಇರ್ಲಿಲ್ಲ, ಆವತ್ತಿಂದ ಇಲ್ಲೇ ಕಾಪುರ ಇದೀವಿ.
ಓಕೆ.
ಯಾವ ಗೌರ್ಮೆಂಟ್ ಬಂದ್ರೇನು ನಾವು ಪೇಪರ್ ಕೊಡ್ತೀವಿ, ನಿಮ್ಗೆ ಡಾಕ್ಯುಮೆಂಟ್ ಕೊಡ್ತೀವಿ ಅಂತಾರೆ, ಯಾವುದು ಕೊಡಂಗಿಲ್ಲ. ಕೂಲಿ ಮಾಡ್ಕೊಂಡು ಏನೋ ಶೆಡ್ ಇತ್ತು, ಈ ಥರ ಶೀಟ್ ಮಾಡ್ಕೊಂಡಿದ್ದೀವಿ. ಇವತ್ತು ನಾಳೆ ಅಂತಾರೆ. ಎಲೆಕ್ಷನ್ ಬರುವಾಗ ಮಾತ್ರ ಈ ತಿಂಗಳಲ್ಲಿ ಮಾಡ್ಬಿಡ್ತೀವಿ ಅಂತಾರೆ. ಯಾವ ನಾಯಕರು ಬಂದ್ರೇನು ಮಾಡ್ತಾ ಇಲ್ಲ, ಅದೇ ಸಮಸ್ಯೆ.
ಅಂದ್ರೆ ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರಾ?
ಓಟ್ ಬೇಕಾದ್ರೆ ಕೆಳಗೆ ಬರ್ತಾರಷ್ಟೇ, ಓಟ್ ಹಾಕ್ಸ್ಕೊಂತಾರೆ, ಮತ್ತೆ ಯಾವ ಊರು ಅಂತಲೂ ಏನು ಕಂಡುಹಿಡಿಯಲ್ಲ.
ಓಕೆ.
ಆ ಥರ ನಡೀತಾ ಇದೆ.
ಏನೇನ್ ಪ್ರಾಬ್ಲಮ್ ಇದಾವೆ ನಿಮ್ಮ ಏರಿಯಾದಲ್ಲಿ?
ಪ್ರಾಬ್ಲಮ್ ಅದೇ ಪ್ರಾಬ್ಲಮ್, ಇನ್ಯಾವುದಿಲ್ಲ. ಇದನ್ನು ದುಡಿತೀವಿ, ತಿಂತೀವಿ ಅಷ್ಟೇ.
ಮಳೆ ಬಂದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ?
ಮಳೆ ಬಂದರೆ ಇಲ್ಲೆಲ್ಲ ಕಸ್ಕೊಂಡು ಹೋಗುತ್ತೆ, ರೆಡಿ ಮಾಡ್ತೀವಿ ಅಂತಾರೆ. ಅದ ಈ ಥರ ಹಂಗೆ ಹೈಟ್ ಮಾಡಿಬಿಡ್ತಾರೆ, ನೀರಲ್ಲಿ ನಿಂತ್ಕೊಂತಾರೆ, ಏನು ಕಿವಲ್ಲಿ ಹಾಕೊಳ್ಳಲ್ಲ ಯಾರನ್ನು.
ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರಾ? ನಿಮ್ಮ ಅಧಿಕಾರಿಗಳು ಕೆಲಸ?
ಅಧಿಕಾರಿ ಅದೇ ಯಾರು ಬರುವಾಗ ಹಂಗೆ ಮಾಡ್ತಾರೆ, ಎಲೆಕ್ಷನ್ ಬರುವಾಗ ಮಾಡ್ತಾರೆ.
ಹಾ,
ಮತ್ತೆ ಯಾವ ಊರು ಅಂತಲೂ ಏನು ಅನ್ನಲ್ಲ.
ಓಕೆ. ಹಕ್ಕು ಪತ್ರದ ಬಗ್ಗೆ ಏನಾದ್ರು ಕೇಳಿದಾರ, ಹೇಳಿದಾರ?
ಅದೇ ಮೇಡಮ್, ಇವ್ರು ಬಂದ್ರೇನು ಹೇಳ್ತಾರೆ, ಅವ್ರು ಬಂದ್ರೇನು ಹೇಳ್ತಾರೆ. ನಾವು ಬಂದ್ರೆ ಮಾಡಿ ಕೊಡ್ತೀವಿ, ಒಂದು ತಿಂಗಳಲ್ಲಿ ಮಾಡಿ ಕೊಡ್ತೀವಿ, ನಮ್ಮನ್ನ ಹಾಕಿ ಓಟ್ ಅಂತಾರೆ. ಅವ್ರು ಬಂದ್ರೆ ಅವ್ರು ಹಾಕಂತಾರೆ, ಯಾವ್ರನ್ನೂ ಮಾಡ್ತಾ ಇಲ್ಲ. ಅದು ಆ ಪತ್ರ ಇದ್ರೆ ಯಾವುದೋ ಒಂದು ಮಾಡಿಕೊಂಡು ಯಾವುದೋ ಬಾಡಿಗೆ ಗಿಡಿಗೆ ಮನೆ ಹಂಗೆ ಇದು ಹಂಗೆ ಮಾಡ್ಕೋಬೋದು, ಯಾವುದು ಬರ್ತಾ ಇಲ್ಲ.
ಈಗಾಗಲೇ ವೀರಭದ್ರ ನಗರದಲ್ಲಿರುವಂತಹ ಜನರನ್ನ ನಾವು ಮಾತನಾಡಿಸಿದ್ವಿ, ಅವರ ಸಮಸ್ಯೆಗಳನ್ನ ಕೇಳಿದ್ವಿ. ಆದ್ರೆ ಇಲ್ಲಿ ಮುಖ್ಯವಾಗಿರುವಂತಹ ಸಮಸ್ಯೆಗಳು ಒಂದು ಕಡೆಗೆ ಸಮವಾಗಿ ಇಲ್ಲದೆ ಇರುವಂತಹ ರಸ್ತೆ, ಇದರಿಂದ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನ ಇಲ್ಲಿರುವಂತಹ ಸ್ಥಳೀಯರು ಅನುಭವಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನನ್ನೊಟ್ಟಿಗೆ ಇಲ್ಲಿರುವಂತಹ ಜನರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ. ಅಮ್ಮ, ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಇಲ್ಲಿ?
ಅದೇ ರೋಡೊಂದು ಸ್ವಲ್ಪ ಸ್ಯಾನಿಟ್ರಿ ಎರಡು ತೊಂದರೆ ಇದೆ.
ಎರಡು ಸಮಸ್ಯೆ ಇದೆ.
ಎರಡು ಸಮಸ್ಯೆ.
ಯಾವಾಗಿಂದ ಸಮಸ್ಯೆ ಇರೋದು?
20 ವರ್ಷದಿಂದ ಸಮಸ್ಯೆ ಇದೆ ಮೇಡಮ್. ಇದು ನಾವೆಲ್ಲ 20 ವರ್ಷ ಆಗಿದೆ ಇದನ್ನು ಸ್ಯಾನಿಟ್ರಿ ಹಾಕ್ಕೊಂಡು.
20 ವರ್ಷ ಆಯ್ತು.
ಹ್ಞೂ ಹೌದು ಮೇಡಮ್. ಈ ರೋಡೂ ಅಷ್ಟೇ ಆಗಿದೆ, ಅವಾಗಿಂದನೂ ನಮಗಿದೆ ತೊಂದರೆ.
ತೊಂದರೆ ಆಗ್ತಿದೆ.
ಹ್ಞೂ
ಸ್ಯಾನಿಟರಿದು ಏನ್ ಸಮಸ್ಯೆ ಆಗ್ತಾ ಇದೆ ಅಮ್ಮ? ಹೊರಗೆ ಬರುತ್ತಾ ನೀರು ಅಥವಾ ಪ್ರಾಬ್ಲಮ್?
ಹಂಗೇನಿಲ್ಲ, ಅದೇ ಈ ಥರ ಮಳೆ ಗಿಳೆ ಬಂದಾಗ ಒಡೆದೋದ್ರೆ ಅವರು ಅಲ್ಲಿ ಒಡೆದೋದ್ರೆ ಒಂದು ಸ್ವಲ್ಪ ಎಲ್ಲ ಇದಾಗುತ್ತೆ.
ಓಕೆ ಓಕೆ.
ಅವ್ರು ಹೇಳ್ತಾರಂತೆ ಒಂದು ಸ್ವಲ್ಪ.
ಮಳೆ ಬಂದಾಗ ನಿಮ್ಗೆ ಏನಾದ್ರು ಸಮಸ್ಯೆ ಆಗುತ್ತಾ?
ಮಳೆ ಬಂದಾಗ ಏನೂ ಸಮಸ್ಯೆ ಆಗಲ್ಲ ಮೇಡಮ್.
ಒಳಗಡೆ ನೀರು ಬರಲ್ಲ ನಿಮ್ಗೆ?
ಹಾಂ, ಏನೂ ಇಲ್ಲ, ಅದೆಲ್ಲ ಏನೂ ಬರಲ್ಲ.
ಓಕೆ, ಸರಿ ಅಮ್ಮ.
ಹ್ಞೂ.
ಇಲ್ಲಿ ಅಮ್ಮ, ಈಗ ನೀವು ಈ ಏರಿಯಾದಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ನಾವು 45 ವರ್ಷ ಆಯ್ತು ಮೇಡಮ್.
45 ವರ್ಷ.
45.
45 ವರ್ಷದಿಂದ ತಾವು ಆರಾಮಾಗಿದ್ದೀರಾ ಈ ಏರಿಯಾದಲ್ಲಿ?
ಏನು ಆರಾಮು ಇಲ್ಲ ನಮಗಿರೋದೇ ಕಷ್ಟನೇ ಹಂಗೆ ಇದೆ, ಏನು ಆರಾಮು ಇಲ್ಲ, ನಮ್ಗೆ ನೆಮ್ಮದಿ ಇಲ್ಲ. ನಮಗೇನಿದ್ರು ಮನೇದು ಒಂಚೂರು ಪತ್ರಗಳು ಬೇಕು, ಮತ್ತು ರೋಡ್ಗಳು ಬೇಕು, ನಮಗೆ ಓಡಾಡೋಕ್ಕೆಲ್ಲ ಸ್ವಲ್ಪ ಸಮಸ್ಯೆ ಇದೆ, ಅದನ್ನು ಬೇಕು ಅಷ್ಟೇ ಮೇಡಮ್, ನಂಗೆ ಇನ್ನೇನಿಲ್ಲ.
ಓಕೆ, ಬೇರೆ ಏನೆಲ್ಲ ಪ್ರಾಬ್ಲಮ್ ಇದೆ?
ಯಾರು ಅಧಿಕಾರಿಗಳು ಬಂದು ನಮ್ಮನ್ನು ಯಾರು ಏನು ನಿಮ್ಮ ಕಷ್ಟ ಏನು ಅಂತ ವಿಚಾರಿಸಿಲ್ಲ. ಓಟಿನ ಇದಕ್ಕೆ ಬರ್ತಾರೆ, ಓಟನ್ನು ಮುಗಿಸ್ಕೊತಾರೆ, ಕೊಡ್ತಾರೆ, ಏನೋ ಒಂದೊಂದು ಸಾವಿರ 2,000 ಕೊಡ್ತಾರೆ, ನೆಟ್ಗೆ ಹೋಯ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಮ ಕಷ್ಟ ಸುಖ ಅವ್ರು ಏನೂ ಕೇಳ್ತಾ ಇಲ್ಲ.
ಕೇಳ್ತಿಲ್ಲ ಯಾರು?
ಯಾರೂ ಕೇಳ್ತಿಲ್ಲ. ಯಾರೋ ದೊಡ್ಡೋರು ಬಂದು ಈ ಥರ ನಿಮ್ದು ಇದೇ ಪ್ರಾಬ್ಲಮ್, ಈ ಥರ ಮಾಡಿಕೊಡ್ತೀವಿ, ಎಲೆಕ್ಷನ್ ಟೈಮಿಗೆ ಬರ್ತಾರೆ, ಮಾಡ್ತೀವಿ ಅಂತಾರೆ ಅಷ್ಟೇ. ಆಮೇಲೆ ಏನು ಮಾಡೋದೇ ಇಲ್ಲ, ಮಾಡಲ್ಲ.
ಮಾಡೇ ಇಲ್ಲ ಇಲ್ಲಿವರೆಗೆ ಆಗಿದ್ರೆ.
ಅದೇ ರೋಡು ನೀರು ಎಲ್ಲ ಅವಾಗ ಮಾಡಿದ್ದಾರೆ. ಇವಾಗಿನ ಪರಿಸ್ಥಿತಿಗೆ ನಮ್ಗೆ ಯಾರು ಎತ್ತೋರಿಲ್ಲ, ಬಿದ್ದೋಗಿದ್ದೀವಿ ಎಲ್ಲನೂ, ಎತ್ತೋರಿಲ್ಲ ಅಷ್ಟೇ.
ಅಮ್ಮ, ಈಗ ಇದೆಲ್ಲವನ್ನು ನೋಡಿದೆ, ಈ ರಸ್ತೆಯಲ್ಲಿ ಮಕ್ಳು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಸಮವಾದಂತಹ ರಸ್ತೆ ಇಲ್ಲ ನಿಮ್ಗೆ.
ಇಲ್ಲ, ಹೌದು
ಎಷ್ಟು ಪ್ರಾಬ್ಲಮ್ಸ್ ಅನುಭವಿಸ್ತಾ ಇದ್ದಾರೆ ರಸ್ತೆಯಿಂದ?
ಹೌದು, ಅದರಿಂದನೇ ನಾವು ಕೇಳ್ತಿರೋದು ಮೇಡಮ್, ಎಲ್ಲ ನಮ್ಗೆ ಮಾಡಿಕೊಡಿ ಅಂತಲೇ ಕೇಳ್ತಾ ಇರೋದು ನಾವು. ನಮ್ಗೆ ರೋಡಿಲ್ಲ, ಮಕ್ಕಳು ಒಬ್ರೇನಾರು ಉಳ್ಳೋಗ್ಬಿಟ್ರೆ ನಾವು ಮೂಳೆನೂ ಸಿಕ್ಕಲ್ಲ ನಮಗೆ. ಸಿಗುತ್ತಾ? ನೀವೇ ನೋಡಿದ್ದೀರಲ್ಲ, ರೋಡ್ ಸಿಗುತ್ತಾ? ಅದರಿಂದ ನಮ್ಗೆ ಇದೆಲ್ಲ ಒಂಚೂರು ಸಮಸ್ಯೆ ಬಗೆಹರಿಸ್ಕೊಡ್ರಿ ಅಂತ ನಾವು ಕೇಳ್ತೀವಿ ಅಷ್ಟೇ, ಇನ್ನು ಬೇರೆ ಇನ್ನೇನು ಕೇಳಲ್ಲ ನಾವು.
ಅಮ್ಮ, ಎಲ್ಲಾ ಕಡೆ ಒಂದ್ ಕಡೆಗೆ ಈ ಎಲ್ಲಾ ಸಮಸ್ಯೆಗಳಿದಾವೆ ನಿಮ್ಗೆ, ಇನ್ನೊಂದು ಕಡೆಗೆ ಈ ರೇಟ್ಗಳು ಜಾಸ್ತಿ ಆಗ್ತಿದಾವೆ ದಿನದಿಂದ ದಿನಕ್ಕೆ, ಒಂದಾದ್ಮೇಲೆ ಒಂದು.
ಎಲ್ಲ ಕಡೆ
ಆ ರೇಟ್ಗಳು ಜಾಸ್ತಿ ಆಗ್ತಿರೋದ್ರಿಂದ ನಿಮ್ ಜೀವನಕ್ಕೆ ಯಾವ ರೀತಿ ಹೊಡೆತ ಬೀಳ್ತಿದೆ?
ಅದೇ ಇವಾಗ ನಾವು ಕೂಲಿ ಮಾಡಿ ತಿಂದ್ರೂ ನಮ್ಗೆ ಸಾಲ್ಟೇಜ್ ಬರ್ತಾ ಇದೆ, ಯಾವುದಕ್ಕೂ ನಮ್ಗೆ ಏನೂ ಆಯ್ತಾ ಇಲ್ಲ. ಇವಾಗ 10 ರೂಪಾಯಿ ಕೊಡ್ತಾರೆ, ಅಲ್ಲಿ 20 ರೂಪಾಯಿ ಖರ್ಚಾಗುತ್ತೆ.
ಯಾವ ಥರ ಜೀವನ ಮಾಡೋದು ನಾವು ಅಲ್ವಾ?
ಓಕೆ ಓಕೆ.
ಅದೆಲ್ಲ 10 ರೂಪಾಯಿ ಉಳ್ಸೋರಲ್ಲ, 5 ರೂಪಾಯಿ ಖರ್ಚು ಮಾಡಿ 5 ರೂಪಾಯಿ ಆದರೂ ಉಳ್ಸಿದ್ರೆ ನಮ್ಗೆ ಕಷ್ಟ ಸುಖಕ್ಕಾಗುತ್ತೆ. ಈಗ 10 ರೂಪಾಯಿಯೂ ಖರ್ಚು ಮಾಡಿ ನಾವು 20 ರೂಪಾಯಿ 10 ರೂಪಾಯಿ ಸಂಬಳ ತಂದ್ಬಿಟ್ಟು 20 ರೂಪಾಯಿ ಖರ್ಚು ಮಾಡೋದು ಎಲ್ಲಿಂದ ಬರುತ್ತೆ? ಆ ಥರ ಅಷ್ಟೇ ಜೀವನ.
ಮಳೆಗಾಲದಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ ನಿಮ್ಮ ಏರಿಯಾದಲ್ಲಿ?
ಅಯ್ಯೋ, ಮಳೆಗಾಲದಲ್ಲಂತೂ ಎಲ್ಲ ಮನೆಗಳಿಗೂ ನೀರೇ ತುಂಬ್ಕೊಳ್ಳುತ್ತೆ.
ನೀರು ಬರುತ್ತೆ.
ನೋಡಿರಿ, ಹಂಗೆ ಅಡ್ಡ ಹಾಕ್ಕೊಬೇಕು, ಹಂಗೆ ಅಡ್ಡ ಹಾಕ್ಕೊಬೇಕು, ಕಾಲ ಹಾಕಬೇಕು, ಆ ಥರ ಮೇಡಮ್. ನಮ್ಗೆ ಅದೇ ಸಮಸ್ಯೆ. ನಮಗೆ ಯಾರೋ ದೊಡ್ಡವ್ರು ಬಂದು ನಮಗೆ ಒಂಚೂರು ಎಲ್ಪ್ ಮಾಡೋವಂಥವ್ರಾದ್ರೆ ಸಾಕು, ಅಷ್ಟೇ ಮೇಡಮ್.
ಸರಿ ಮೇಡಮ್. ಇಲ್ಲಿರುವಂತಹ ಸ್ಥಳೀಯರಿಗಿರುವಂತಹ ಸಮಸ್ಯೆಗಳೇನು ಜಾಸ್ತಿ ಇಲ್ಲ, ಆದ್ರೆ ಇರುವಂತಹ ಒಂದೇ ಸಮಸ್ಯೆ ತುಂಬಾ ದಿನದಿಂದ ನಮಗೆ ಕಾಡ್ತಾ ಇರುವಂತಹದ್ದು. ಅಧಿಕಾರಿಗಳು ಈ ಒಂದು ಕೆಲಸವನ್ನ ನಿಭಾಯಿಸಿ ಕೊಟ್ರೆ ನಮಗೆ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇರುವಂತ ಜನರು ಹೇಳ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಗೌಡ ನಾಯಕ್ ಅಂತ ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ತಾವು ಈ ಏರಿಯಾದಲ್ಲಿ ಇದ್ದೀರಾ?
ನಾವು 30 ವರ್ಷದಿಂದ ಇದ್ದೀವಿ ಮೇಡಮ್ ಇಲ್ಲಿ.
30 ವರ್ಷದಿಂದ ಇದ್ದೀರಾ.
93ರಲ್ಲಿ ಬಂದಿರೋದು, ರೋಡ್ ಕೆಲಸ ಮಾಡೋಕ್ಕೆ ಬಂದಿದ್ದು.
ಓಕೆ
ಅಲ್ಲಿ ಈಗ ಗೌರ್ಮೆಂಟ್ ಜಾಗ ಅಲ್ಲಿ ತಹಸೀಲ್ದಾರ್ ಡಿಪಾರ್ಟ್ಮೆಂಟ್ ಇಲ್ಲಿ ಬಿಟ್ಟರು ನಮ್ಮನ್ನ. ಗಿರಿಮನೆ ಇತ್ತು.
ಓಕೆ
ಕುಮಾರಸ್ವಾಮಿ CM ಆಗಿರುವಾಗ ಎಲ್ಲ ಸೀಟ್ ಮನೆ ಹಾಕು ಅಂತ ಹೇಳಿದ್ದಕ್ಕೆ ಅರ್ಜಿ ಕೊಟ್ಟಿದ್ದಕ್ಕೆ ಹಾಕಿದ್ವಿ.
ಓಕೆ
ಎಲ್ಲ ಪತ್ರ ಕೊಡ್ತೀನಿ ಅಂತ ಹೇಳಿ ಎಲ್ಲ ಅರ್ಜಿ ಕೊಟ್ಟಿದ್ವಿ, ಎಲ್ಲ ವಾಪಸ್ ನಮ್ಗೆ ಬಂದಿದೆ. ಕೆಲವರು ಗೌರ್ಮೆಂಟ್ ಜಾಗನ 130 ಸರ್ವೆ ನಂಬರ್ ತೋರಿಸ್ಬಿಟ್ಟು ರಿಜಿಸ್ಟರ್ ಮಾಡಿ ಕೊಟ್ಬಿಟ್ಟವ್ರೆ.
ಓಕೆ.
ಅವರೆಲ್ಲ ಕೇಸ್ ಹಾಕೊಂಡು ಕೂತವ್ರೆ ನಮ್ಮೇಲೆಲ್ಲ ಕೇಸ್ ಹಾಕವ್ರೆ, ನಮ್ಮ ಜಾಗ ಬಿಡಿ ಅಂತ, ನಮ್ಮ ಜಾಗ ಬಿಡಿ ಅಂತ.
ನಿಮ್ಮಲ್ಲಿ ಕೇಸ್ ಇದೆ ಈಗ? ಓಕೆ
ಇದು 87 ಸರ್ವೆ ನಂಬರ್ ಗೌರ್ಮೆಂಟ್ ಸರ್ಕಾರಿ ಜಾಗ. ಹಿಂದ್ಗಡೆದು 75 ಸರ್ವೆ ನಂಬರ್, ಅದು ಗೌರ್ಮೆಂಟ್ ಜಾಗನೇ, ಇದು ಗೌರ್ಮೆಂಟ್ ಜಾಗನೇ.
ಓಕೆ
ಕೆಲವರು ಸುಮಾರು ವ್ಯಕ್ತಿಗಳು ರಿಜಿಸ್ಟರ್ ಮಾಡಿ 87 ಸರ್ವೆ ನಂಬರ್ನ ಆ ಪಕ್ಕದಲ್ಲಿ 130 ಸರ್ವೆ ನಂಬರ್ ತೋರಿಸ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಭಾಳ ಜನಗಳಿಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ.
ಓಕೆ. ಸದ್ಯಕ್ಕೆ ಈಗ ಹಾಗಾದ್ರೆ ನಿಮ್ಗೆ ಏನಾದ್ರು ಈ ಜಾಗ ನಿಮ್ದಾಗಿದೆಯಾ? ಹಕ್ಕುಪತ್ರಗಳನ್ನು ಕೊಡ್ತೀವಿ ಅಂತ ಹೇಳಿದಾರ, ಕೊಡ್ತಾರಾ ಹೇಗೆ ಸರ್ ಇದು?
ಕೊಡ್ತಿದ್ದು ಹೇಳಿದ್ದಾರೆ ಮೇಡಮ್.
ಯಾವ
MLA ಸಾಹೇಬ್ರವ್ರು ಕೊಡ್ತೀನಿ ಅಂತ ಹೇಳವ್ರೆ. MLA ಸಾಹೇಬ್ರು ವಿಜಯನಗರ ಕ್ಷೇತ್ರ ಕೃಷ್ಣಪ್ಪ ಸಾರು ಕೊಡಿಸ್ತೀನಿ ಅಂತ ಹೇಳವ್ರೆ.
ಎಷ್ಟು ವರ್ಷದಿಂದ ಹಾಗೆ ಹೇಳ್ತಿದ್ದಾರೆ?
ಅವರು ಒಂದು 15 ಈ ಉತ್ತರಳ್ಳಿ ಛತ್ರ ಇತ್ತು ಮುಂಚೆಲ್ಲ, ಈಗೀಗ ಒಂದು ಮೂರನೇ ಸಾರಿ ಇದು ಹಾಕಿದ್ದೀವಿ. ಕೆಲವರು 13 ಜನಕ್ಕೆ ಹಕ್ಕುಪತ್ರ ಆಗಿದೆ, ಕೆಲವರು ಆಗಿದೆ.
ಓಕೆ
ಅಷ್ಟೊತ್ತಿಗೆ ಸ್ವಲ್ಪ ಸ್ಟಾಪ್ ಆಯಿತು.
ಓಕೆ
ಇದು ಎಲೆಕ್ಷನ್ ಕೋರ್ಟ್ ಬಿತ್ತಲ್ಲ, ಸ್ಟಾಪ್ ಆಯಿತು. ಇನ್ನೂ ಓಪನ್ ಮಾಡಿಲ್ಲ.
ಓಕೆ.
ಮಾಡಲ್ಲ ಇದು ಕೊಟ್ಟವ್ರೆ, ಅಕ್ರಮ ಸಕ್ರಮ ಬಗ್ಗೆ ಮನೆ ಮನೆ ಇದು ಮಾಡಿಬಿಟ್ಟು ಕೊಟ್ಟವ್ರೆ. ತಿರ್ಗಾ ಸ್ಲಮ್ ಬೋರ್ಡವರು ಬೋನ್ ಸರ್ವೆ ಮಾಡಿದರು, ಮನೆ ಮನೆ ಮೇಲೆಲ್ಲ ಬರೆದು ಕೊಟ್ಟವ್ರೆ, ಬರ್ದಿದ್ದಾರೆ ಬಾಗಿಲ ಮೇಲೆ. ಅವ್ರು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ ಮೇಡಮ್, ನೋಡಬೇಕು ಅವ್ರಿಗೆ. MLA ಸಾಹೇಬ್ರ ಹತ್ರ ಹೋಗಿ ಮಾತಾಡೋದು.
ಯಾವಾಗ ಮಾಡ್ತೀರಾ ಅಂತ ಹೇಳಿ.
ಹಾಂ,
ಸರ್, ಈಗ ಈ ಏರಿಯಾದಲ್ಲಿ ನಿಮ್ಗೆ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ? ಈಗ ಮಳೆ ಬಂದ್ರೆ ಹೇಗೆ ಜನರೆಲ್ಲ ಹೇಗಿರ್ತೀರಾ ನೀವು?
ಮಳೆ ಬರುವಾಗ ಎಲ್ಲ ಫುಲ್ಲು ಇದಾಗ್ತಾಯಿತ್ತು ಮೇಡಮ್. ಮನೆ ಒಳಗೆ ಎಲ್ಲ ನುಗ್ಗಿ ಎಲ್ಲ ಮನೆ ಎಲ್ಲ ಬಿದ್ದಿತ್ತು. ಆ ಕಡೆ ಮೈನ್ ರೋಡಲ್ಲಿ ಎಲ್ಲ MLA ಸಾಹೇಬರು ರೋಡ್ ಮಾಡಿಸಿದ್ರು.
ಓಕೆ,
ಮಾಡುವಾಗ ಅಲ್ಲೆಲ್ಲ ಕಟ್ಟೆ ಕಟ್ಬಿಟ್ರು. ಇಲ್ಲಿ ಸ್ಯಾನಿಟರಿ ನೀರು ದೊಡ್ಡ ನೀರು ಹಾಕವ್ರೆ, ಆದ್ದರಿಂದ ಮಳೆ ಬಂದರೂ ಅದರೊಳಗೆ ಹೋಗ್ಬಿಡುತ್ತೆ ಮೇಡಮ್.
ಏನು ಪ್ರಾಬ್ಲಮ್ ಇಲ್ಲ.
ಅದೇನು ಪ್ರಾಬ್ಲಮ್ ಇಲ್ಲ. ನೀರು ಕೊಟ್ಟವ್ರೆ, ಕರೆಂಟ್ ಇದನ್ನು ಕೊಟ್ಟವ್ರೆ, ಮೀಟ್ರು ಎಲ್ಲ ಇದೆಲ್ಲ ಸೌಲಭ್ಯ ಚೆನ್ನಾಗಿದೆ ಮೇಡಮ್.
ಓಕೆ, ಚೆನ್ನಾಗಿದೆ.
ಹಕ್ಕುಪತ್ರ ಒಂದು ಇದ್ದರೆ MLA ಸಾಹೇಬರಿಗೆ ದೇವರು ಒಳ್ಳೇದು ಮಾಡ್ತಾರೆ ಅಂತ ಒಂದು ಇದು ಮಾಡ್ತಾರೆ.
ಓಕೆ ಸರ್. ಇಲ್ಲೊಬ್ರು ಅಮ್ಮ ಆರಾಮಾಗಿ ಕುಂತಾರ್ರಿ. ಯಾವ್ರಿ ಅಂತಂದ್ರ ನಂದು ಶಾಪುರ್ ರೀ ಅಂತಾರ. ಏನ್ ಮಾಡ್ತೀರಿ ಅಜ್ಜಿ ಕೆಲ್ಸ ಅಂದ್ರ ನನ್ನೇನ್ರಿ ಮನ್ಯಾಗ ಅಡಿಗೆ ಮಾಡ್ಕೊಂಡ್ ಅದೀನಿ ಅಂತೀರಿ. ಹೆಂಗದಿರಿ ಅಯ್ಯ?
ಚೆನ್ನಾಗೀನಿ, ಚೆನ್ನಾಗೀನಿ ನಾನು.
ಚೆನ್ನಾಗಿದ್ದೀರಿ? ಜೀವನ ಹೆಂಗದ್ರಿ?
ಜೀವನ ಏನು, ಅವು ಮಕ್ಕಳು ದುಡಿತಾವ, ಅಡುಗೆ ಮಾಡ್ತೀನಿ, ಊಟ ಮಾಡ್ತೀನಿ, ಕೂಡ್ತೀನಿ ನಾನು ಅಷ್ಟೇ, ಮತ್ತೇನಿಲ್ಲ ನಂದು.
ಮತ್ತೆ
ಹಾಂ, ನಾವು ಇಟ್ಟು ಎಲ್ಲಕ್ಕಂತ ನಾನು ಎರಡು ಮಕ್ಕಳಿದ್ದು ಅವಾಗೇ ಬಂದೀನಿ ನಾನು.
ಹ್ಮ್ ಹ್ಮ್
ನನಗೆ ಏನೂ ಇಲ್ಲ. ನಾನು ಸ್ವಲ್ಪ ನಾನು ಮನೆ ಪತ್ರ ಮಾಡಿಕೊಟ್ರೆ ನಾ ಜೀವನ ಆಗ್ತದೆ.
ಹ್ಮ್
ಆವಾಗ ಅವಾಗ ಅಟತನ ಸಾಯಲ್ಲ ನಾನು.
ಹ್ಮ್
ಜೀಪ್ ನಾ ಅದು ಮಾಡಿ ಕೊಟ್ಟ ಮೇಲೆ ಸಾಯ್ತೀನಿ ನಾನು.
ಅಂದ್ರಿ ಅಂದ್ರೆ ನಿಮ್ ಹಕ್ಕು ಪತ್ರ ಕೊಡ್ತಾನ ನೀವು ಸಾಯ್ಬಾರ್ದಂತ ಪ್ಲಾನ್ ಮಾಡ್ಕೊಂಡಿರಿ.
ಹಾಂ, ಪ್ಲ್ಯಾನ್ ಮಾಡ್ಕೊಂಡ್ ಕುಂತೀನಿ ನಾನು. ಹಾಂ, ಅದು ಆ ಹಕ್ಕುಪತ್ರ ಕೊಡಬೇಕು ನನಗೆ. ಕೊಟ್ಟರೆ ನನಗೆ ಜೀವ ಸನ್ಮಾನ ಆಗ್ತದೆ.
ಅಲ್ಲ.
ಇಷ್ಟು ವರ್ಷಲಿಂತ ಬಂದೀನಿ, ಇಲ್ಲಿ ಕಾಡಿತ್ತು, ಕಾಡಿನಾಗ ಬಂದು ಗೇಸಿ ನಾನು ಒಂಟಿನೇ ಈ ಮನ್ಯಾಗ ಕುಂತೀನಿ ನಾನು.
ಹ್ಮ್
ಆರು ನಾಯಿ ಕಟ್ಕೊಂಡ್ ಗೇಸಿ ಇಟ್ಟಿಟ್ಟು ಮಕ್ಕಳು ತೊಗೊಂಡು ಗೇಸಿ ನಾ ಕುಂತೀನಿ ನಾನಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಏನೂ ಇಲ್ಲ, ನಿನ್ನ ಹಕ್ಕುಪತ್ರನೇ ಇಲ್ಲ.
ಅಲ್ಲ, ಸಾವು ನಿಮಗ್ ಹೇಳಿ ಬರ್ತದೇನ್ರಿ? ಅದ ನಿಮ್ ಕೈಯಾಗ ಏನಾರ ಐತೆ?
ಅಯ್ಯೋ, ನನ್ನ ಸಾವು ಏನು, ಆ ಭಗವಾನ್ ಕರ್ಕೊಂಡು ಹೋದರೆ ನನ್ನ ಸಾವದ.
ಹ್ಮ್
ಅಟತನ ನನ್ನ ಸಾವು ಇಲ್ಲ, ಅಲ್ತನ ಇರ್ಲಪ್ಪ ಶಿವ, ನನ್ನ ಮಕ್ಳ ಮರುಗಳಿಗೆ ಮಾಡಿ ಹೋಗ್ಬೇಕು ನಾನಂತ ಕುಂತೀನಿ ನಾನು.
ಹ್ಮ್ ಓಕೆ.
ಹಾಂ,
ಏನೇನ್ ಪ್ರಾಬ್ಲಮ್ ಅದಾವ್ರಿ ನಿಮ್ಮ ಏರಿಯಾದಾಗ?
ಏನು ಪ್ರಾಬ್ಲಮ್ ಏನಿಲ್ಲ.
ಹ್ಮ್
ಇದು ಮನೆ ಪತ್ರದ ಒಂದೇ ಪ್ರಾಬ್ಲಮ್, ಮತ್ತೆ ಹೋದಿಲ್ಲ ನನಗೆ.
ಹ್ಮ್ ನಿಮ್ಮ ನಾಯಕರೆಲ್ಲ ಕೆಲಸ ಮಾಡ್ಯಾರ ನಿಮಗ?
ಹಾಂ, ಅದು ಒಂದೇ ಪ್ರಾಬ್ಲಮ್ಮ. ಹ್ಞೂ, ಮಾಡ್ಯಾರ, ಎಲ್ಲ ಮಾಡಿ ಕೊಟ್ಟಾರ ಅಷ್ಟೇ.
ಹ್ಮ್
ಬಾತ್ರೂಮ್ದು ಅದೇ ಎಲ್ಲ ರೆಡಿ ಮಾಡಿ ಕೊಟ್ಟಾರೆ.
ಹ್ಮ್
ಅಂದ್ರೆ ಕಾಗದ ಪತ್ರದ ಒಂದೇ ನಮಗೆ ಅಷ್ಟೇ.
ಹ್ಮ್ ಈಗ ಮಳಿ ಬಂದ್ರೆ ಏನೇನ್ ಪ್ರಾಬ್ಲಮ್ ಆತಾವ ನಿಮಗ?
ಹ್ಞೂ, ಏನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ, ಬರಲ್ಲ.
ಮನ್ಯಾಗ ನೀರ್ ಬರಲ್ಲ. ಹ್ಮ್.
ಮನೆ ಹೈಟ್ ಮಾಡ್ಕೊಂಡೀವಿ, ನೀರು ಬರಲ್ಲ. ಅದು ಒಂದೇ ನಮ್ಮ ಕಾಗದ ಪತ್ರದ ಅಷ್ಟೇ ನಮ್ಮ ಚಿಂತೆ, ನಮಗೇನಿಲ್ಲ ನಮಗೆ.
ನಗರದ ಯಾವುದೇ ಏರಿಯಾಗ ಹೋದ್ರೂ ನಿಮಗೆ ಸಮಸ್ಯೆಗಳು ಕಟ್ಟಿಟ್ಟ ಇರುವಂತಹ ಬುತ್ತಿ. ಯಾಕಂತಂದ್ರೆ ಬೆಂಗಳೂರಿನ ಎಲ್ಲಾ ಭಾಗದಲ್ಲೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಿರ್ತವೆ. ಒಂದು ಕಡೆ ರಸ್ತೆ ಸಮಸ್ಯೆ ಇದ್ರೆ ಇನ್ನೊಂದು ಕಡೆ ಧೂಳಿನ ಸಮಸ್ಯೆ ಇರುತ್ತೆ, ಮತ್ತೊಂದು ಕಡೆ ನೀರಿನ ಸಮಸ್ಯೆ ಇರುತ್ತೆ. ಹೀಗೆ ಒಂದೊಂದು ಏರಿಯಾಗಳಲ್ಲಿ ಒಂದೊಂದು ಪ್ರಾಬ್ಲಮ್ಸ್ಗಳಿರ್ತವೆ. ಇದರಿಂದ ಜನರ ಜೀವನ ಅಸ್ತವ್ಯಸ್ತ ಆಗಿರುವಂಥದ್ದನ್ನ ನಾವೀಗಾಗ್ಲೇ ಕೇಳಿದ್ದೀವಿ. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡಲ್ಲಿ ಮತ್ತಷ್ಟು ಜನರೊಂದಿಗೆ ಮತ್ತೊಂದು ಏರಿಯಾದಲ್ಲಿ ನಾನು ಅವರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆ ಓಟದಲ್ಲಿ.